ಓ, ನೀವು ಹೆಂಗ ಮಾಡಿದ್ರಿ? ಇದಕ್ಕೆ ಏನೇನು ಹಾಕಿರಿ ನೀವು ಇದಕ್ಕೆ?
ಇದಕ್ಕೆ 1% ಉಪ್ಪು ರೀ, 1% ಬೆಲ್ಲದ ನೀರು ರೀ, ಬೆಲ್ಲ ಹ್ಞೂ ರೀ, 1% ಮಿನರಲ್ ಮಿಕ್ಸರ್.
1% ಉಪ್ಪು, ಬೆಲ್ಲದ ನೀರು, ಹಾಂ ಹಾಂ ಮಾಡ್ತಾರ.
ಇವನ್ ಇದನ್ನ ಸೇಲ್ ಮಾಡ್ತಾರೆ. ಈಗ 7 ರೂಪಾಯಿ ಕೆಜಿ ಐತ್ರಿ ಇದು.
ಹ್ಞೂ
ಅಂದ್ರೆ ಎಲ್ಲಿ ಎರೆಹುಳ ಅದಾವು ಆ ಮಣ್ಣು ಜೀವಂತ ಐತಿ ಅಂದಂಗ್ರಿ,
ಹಾಂ, ಅವು ಇಲ್ಲ ಅಂದ್ರೆ ಇದು ಮಣ್ಣು ಸತ್ತಿದೆ ಅಂತ.
ಮಣ್ಣು ಸತ್ತದೆ ಅಂದಂಗ್ರಿ. ಹ್ಞೂ, ಅದ್ರೊಳಗೆ ಏನಂತಂದ್ರೆ ಮಣ್ಣಿನೊಳಗೆ ಎಲ್ಲಾನು ಓಡಾಡಿದ್ರೆ ಏನಾಗ್ತೈತೆ ಅಂದ್ರೆ ಗಾಳಿ ಬೆಳಕು ನೀಟಾಗಿ ಅದ್ರೊಳಗೆ ಹೋಗತ್ರಿ ಮಣ್ಣಿನೊಳಗೆ.
ಓ ಹ್ಞೂ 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 ಹ್ಞೂ
ಅಂದ್ರೆ ಮಣ್ಣು ಜೀವಂತ ಐತಿ ಅಂದಂಗ್ರಿ, ಒಳ್ಳೆ ಬೆಳೆ ಬರ್ತದೆ. ಈಗ ನೋಡ್ರಿ, ಕಳಿ ಇತ್ತು ಇವೆಲ್ಲ ಇದ್ವು ಅಂದ್ರೆ ಮಣ್ಣು ಜೀವಂತ ಐತಿ ಅಂದಂಗ್ರಿ.
ಹಾಂ, ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯ ಅರಿಕೆಯಿಂದ ಹಂಗ ಆಗ್ಲೇವಾ? ಅದಕ್ಕೆ ಏನಾಗೈತಿ ಈಗ?
ಮೌತಲ್ ಸರ್ ಅಂತವಲ್ರಿ ನಾವೀಗ, ಅದಕ್ಕೆ ಅಂಗಳ ಗುಪ್ಪೆ ಅಂತವ್ರಿ.
ಹಾಂ ಹಾಂ, ಅಂಗಳಗುಪ್ಪೆ. ಹಾಂ, ನಾಲ್ಗೆ.
ಅಂದ್ರ ಅದು ಏನಾಗಿರ್ತೈತ್ರಿ, ನಾಲ್ಗೆ ಒಳಗ ಗುಳ್ಳಾಗಿರ್ತೈತ್ರಿ.
ಹಾಂ ಹಾಂ ಹಾಂ
ಅದಕ್ಕೆ ಸೋಡಾ ಹಾಕಿ ತೊಳೆದ್ರೆ ಗ್ಲಿಸರಿನ್ ಹಚ್ತೇನ್ರಿ, ಇಲ್ಕ್ರ ಅರಶಿನ ಬೆಣ್ಣೆ ಅದನ್ನ ಹಾಕ್ತೇವ್ರಿ.
ಹಾಂ ಹಾಂ,
ಅದಕ್ಕೊಂದು ಆಂಟಿಬಯೋಟಿಕ್ ಕೊಟ್ಟು ಮತ್ತೆ ಇದನ್ನ ಹಾಕಿದ್ರೆ ಅದು ಕಡಿಮೆ ಆಗ್ಬಿಡ್ತದೆ, ಮೇವು ತಿನ್ನಾಕ ಚಾಲು ಮಾಡ್ತ್ರಿ. ಹ್ಞೂ ರೀ, ಅದನ್ನ ಮಂತಂದ್ರೆ ಯಾಕಂದ್ರೆ ಅದಕ್ಕೆ ಆರಾಮಿಲ್ದ ಕೊಟ್ಟಾರ್ರಿ ಅವ್ರು.
ಹೌದಾ? ಹಾಂ,
ಅವ್ರಿಗೆ ಮೇಸಕ್ಕೆ ಹೊಟ್ಟಿಲ್ಲ ಅನ್ನೋದಕ್ಕೆ ನನ್ಗೆ ಕೊಟ್ರಿ, ನೀವೇ ಇಟ್ಕೋರಿ ಮೇಡಮ್ ಅವ್ರ ಇದನ್ನ ಆಕಳ ನಮ್ಗೆ ಹೊಟ್ಟೆ ಇಲ್ಲ ಏನಿಲ್ಲ, ನೀವು ಮೇಸಿದ್ ನೀವು ತಗೋರಿ ಅಂತಂದ್ರಿ.
ಅಯ್ಯೋ. ಹಾಂ ಹಾಂ
ಅದು ಏನ ಕಂಡೀಷನ್ ಹೆಂಗಿತ್ತು ಅಂದ್ರೆ ಹಂಗಿತ್ರಿ ಅದು, ಒಟ್ಟು ನಾಲ್ಗೆಲ್ಲ ಇದಾಗಿತ್ರಿ.
ಹಾಂ
ಈಗ ಆರಾಮಾಗೈತ್ರಿ.
ಹಾಂ, ಆರಾಮಾಗೈತೆ?
ಹ್ಞೂ ರೀ, ಆರಾಮಾಗೈತ್ರಿ.
ಉಳದಿತ್ತಿಲ್ರಿ ಸರ್ ಒಟ್ಟು ಅದು ಬನ್ನ ಸುಟ್ಟಿ.
ಬಂದ ಒಂದ್ ನನಿ ಏನು ಮೇಯ್ತಿದ್ದಿಲ್ರಿ ಅದು.
ಹ್ಞೂ,
ನೀರು ಅಂಕರ ನೆಲಗಿಲ್ ಲೆಕ್ಕ
ಈಗೆಲ್ಲ ಮೇಕ ನಾಲ್ಗೆಲ್ಲ ಮಾಡಿದ್ರಿ ಪಾಪ,
ಅಯ್ಯೋ.
ನಾಯಿ ಕುಡಿತಾವಲ್ರಿ, ಹಂಗೆ ಕುಡಿತೇವೆ.
ಹಂಗೆ ಕುಡಿದ್ರಿ, ಅಷ್ಟು ತ್ರಾಸತ್ರಿ ಅದಕ್ಕೆ.
ಹಾಂ ಹಾಂ,
ಅದನ್ನ ಆರಾಮ್ ಮಾಡೇನ್ರಿ. ಯಾಕೆ ಅನ್ಲ್ರಿ 15 ಗಂಟೆ ಆರಾಮದಿಲ್ರಿ, ನಾ ಅಂದದಿಲ್ರಿ ನಿಮ್ಗೆ ಸುಳ್ಳ, ಮತ್ತೆ ನೀವು ಸಾಕಿಂತೀರಿ ಅಂತ ಕೊಟ್ಟನ್ರಿ ಅಂತ ಅಂತಾಳ್ರಿ.
ಅಯ್ಯೋ ಪಾಪ.
ಹ್ಞೂ ರೀ,
ಹಾಂ, ಈಗ ಅದನ್ನು ಹಚ್ತೀರಾ?
ಹ್ಞೂ ರೀ.
ಹಾಂ ಹ್ಞೂ,
ನೆಲಗಿ ತಕೋರಿ.
ಸರಿ ಸರ್.
ನೀವು ಸರ್ರಿ, ಒಮ್ಮಟ್ಟಿ ತಿರುಗಿ ಬಿಡ್ತೀರಿ ಅದು
ಹೌದನ್ರಿ?
ನಾಲ್ಗೆ ಬರತ್ತಿ.
ಹಾಂ ಹಾಂ ಹಾಂ,
ಹ್ಞೂ, ತಿಕ್ ಬಿಡು.
ಸಾಕು.
ಹ್ಞೂ, ತಿಕ್ ಬಿಡು ಸಾಕು.
ಹೋದ್ರೆ
ಹಾಂ, ಗ್ಲಿಸರಿನ ಎಣ್ಣೆ ಕಲಿತ್.
ಅದೇನೋ ಅದು ಏನೋ ಹಂಗ ಏನೋ ಇದ್ರ ತುಂಬ ಆಗಿತ್ತನ್ರಿ ಹುಣ್ಣು?
ಹಾಂ, ಹ್ಞೂ ರೀ, ಫುಲ್ ಆಗಿದ್ರಿ ಇದು, ಫುಲ್ ಆಗೈತ್ರಿ
ಇನ್ನು ಇದು ಫುಲ್ ಇತ್ತು ನೋಡ್ರಿ, ಕಡಿಮೆ ಆಗೈತೆ ನೋಡ್ರಿ. ಇದು
ಹಾಂ ಹಾಂ
ಇದು, ಕಡಿಮೆ ಆಗೈತ್ರಿ
ಹಸಿರು ಐತಲ್ರಿ,
ಹಾಂ
ಇದು, ಫುಲ್ ಆಗೈತ್ರಿ ಈಗ, ಕಡಿಮೆ ಆಗೈತ್ರಿ.
ಕಡಿಮೆ ಆಗೈತೆ ನೋಡ್ರಿ.
ಹ್ಞೂ ರೀ, ಫುಲ್ ಆಗೈತ್ರಿ, ಫುಲ್ ಗುಳ್ಳೆದಂಗ ಆಗಿದ್ರಿ.
ಹಾಂ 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 ಹಾಂ. ಎಷ್ಟು ದಿವ್ಸದಾಗ ಹೋತ್ರಿ ಇದು?
ಅದೇ 4 ದಿನ ರೀ.
ಇದು ಏನು ನೀವು ಸೋಡಾ ಅಂದ್ರೆ ಯಾವ ಸೋಡಾ ರೀ ಇದು?
4 ದಿನ ರೀ ಇದು.
ಬರೀ ತಿನ್ನೋ ಸೋಡಾ ಹಾಕ್ತವ್ರಿ, ಇಲ್ಲಾಂದ್ರೆ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಹಾಕ್ಬೋದ್ರಿ.
ತಿನ್ನೋ ಸೋಡಾ. ಹಾಂ ಹಾಂ ಹಾಂ
ಪೊಟ್ಯಾಶ್
ಇಲ್ಲಿ ಐತೆ ನೋಡ್ರಿ ಸರ್, ಇದು ಈ ನರ ಹಸಿರು ಐತಲ್ರಿ ಇದು.
ಹಾಂ, ಹ್ಞೂ ರೀ.
ಹಾಂ,
ಇದೆ ನೋಡ್ರಿ, ಇದು ಏಕ
ಎರಡು ಕಡೆ ಆಗಿತ್ತು.
ಏಕಾಗಿ ಪೂರ್ತಿ ಎರಡು ಕಡೆ
ಹಚ್ಚಾಗಿ ಎರಡು ಕಡೆ ಬಂದ್ಬಿಡ್ತದೆ.
ಹಾಂ ಹಾಂ
ಪೂರ್ತಿ ತಿನ್ನಕ್ ಬಂದಿಲ್ರಿ, ಹಂಗಾಗಿತ್ರಿ ಅದು.
ಹಾಂ, ಈಗ ತಿಂತಾ ಇದೆ.
ಹಾಂ, ತಿಂತ.
ಹಾಂ, ತಿನ್ನಾಕ್ತೈತ್ರಿ.
ಹಾಂ,
ಇದನ್ನ ನಾವು 2 ಹೊತ್ತು ಮಾಡ್ಬೇಕ್ರಿ ಡೈಲಿ.
ಹೌದಾ?
ಹ್ಞೂ, ಅಂದ್ರೆ ಕಡೆ ಅಂದ್ರೆ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಹಾಕಿ ತೊಳಿಬೇಕ್ರಿ, ಇಲ್ಲಾಂದ್ರೆ ಸೋಡಾ ಹಾಕ್ಬೇಕ್ರಿ, ಹಾಕಿ ಗ್ಲಿಸರಿನ್ ಹಚ್ಬೇಕ್ರಿ.
ಹಾಂ ಹಾಂ ಹಾಂ
ಗ್ಲಿಸರಿನ್ ಇಲ್ಲ ಅಂದ್ರೆ ಅಲೋವೆರಾ ಹಚ್ಚಿದ್ರೆ ನಡೀತದ್ರಿ.
ಹಾಂ ಹಾಂ
ಇಲ್ಲಿ ಮಟ ಬಂದ್ ನೋಡ್ರಿ ಸರ್.
ಅಲೋವೆರಾ ಜೆಲ್ ಹಾಕಿದ್ರು ಅದು ಸ್ಮೂತ್ ಆಗ್ಬೇಕ್ರಿ ನಾಲ್ಗೆ.
ಹಾಂ ಹಾಂ ಹಾಂ.
ಹಾಂ, ತಿಕ್ಬಿಡು. ನೀರು ಕಪ್ ನೀರು ತಂದೆ ತಡಿ, ಎಣ್ಣೆ ತಿನ್ನ, ಎಣ್ಣೆ ತೆಗಿ, ಡಬ್ಬಿ ತಗೊಂಡು ತೆಗೆದು ಕೊಡೋದನ್ನ.
ನೀರು ಹಾಕ್ಬೇಕು ಮೊದ್ಲು.
ನೀರ್ ಹಾಕತ್ತೆ. ಒಂದು ಒಣ ಅರ್ಬಿ ತಂಬ, ಮೂಗ್ ಹಾಕ್ಬೇಡ.
ಹ್ಮ್,
ಒಂದು ಒಣ ಅರ್ಬಿ ತಂಬ ಹೋಗ್ಲು.
ಸಾಕು ಬಿಡು.
ಅರ್ಬಿಲೆ ವಾರಿಸ್ತೇನೆ.
ಹಾ, ಒಣ ಅರ್ಬಿ ಒರ್ಸ್ ಒರ್ಸ್, ಒಂದು ಒಣ ಅರ್ಬಿ ತಂಬಲ್ಲ, ಒಣ ಅರ್ಬಿ ತಂಬಲ್ಲ.
ಸ್ವಲ್ಪ ಎಣ್ಣೆ ಹಚ್ಚಕ್ಕೆ ಇದು ಚೆಲ್ತದ್ರಿ, ಸ್ವಲ್ಪ ತೂತ್ ಮಾಡಿ ಆಗೈತ್ರಿ ಅದು, ಮೈ ಮೈ ಬತ್ರಿ ಅದು.
ಅಯ್ಯೋ, ಇರ್ಲಿ ತಡಿ.
ಹ್ಮ್ ಹ್ಮ್ ಹ್ಮ್
ಹಿಡ್ಕೊಂಬಗೋಣ.
ಕೈ ಬಿಡ್ರಿ.
ಓ, ನಿಮ್ಗೆ ಆಮೇಲೆ ಕಂಡು ಹಿಡಿದ್ರಿ ನೀವು ಏನಾಗೈತಿ ಇದಕ್ಕಂತ ತಗೊಂಬಂದ್ಮೇಲೆ.
ಹ್ಞೂ ರೀ, ಅದು ತಿಂದಿಲ್ಲ.
ಅಲ್ಲಿ ವರ್ಷ ಹಿಡ್ಕೊ, ಇಲ್ಲಿ ಹೋಗ್ಬೇಕು.
ಒರೆಸಿ ಒರ್ಸನ ಒರ್ಸ ಒರ್ಸ. ಹಾಂ,
ಮುಖ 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 ಮುಖ.
ಹೋ ಹೋ ಹೋ,
ಊಟ ಮಾಡಿರಲ್ಲ ಬೇ.
ಅಂದ್ರೆ ನೋವು ಇನ್ನೂ ನೋವು ಐತನ್ರಿ ಅದಕ್ಕೆ?
ಐತೆ ಐತೆ ಐತ್ರಿ,
ಹಾಂ, ಐತ್ರಿ.
ಹ್ಮ್
ಬೇಕ್ರಿ, ಒಂದು ವಾರ ಬೇಕ್ರಿ.
ಎರಡ ಕಡೆ ಆಗೈತೇನ್ರಿ ಸರ್ ಅದು?
ಹ್ಮ್
ಒಂದ್ ಕಡೆ.
ಹಾಂ ತಡಿ.
ನನ್ನ ಕೈ ಹಾಕ್ರಿ ಇಲ್ಲಿ.
ಹಾಂ ಹಾಂ ಹಾಂ, ಹೋ ಹೋ, ಸಾಕು ಸಾಕು.
ಇಲ್ಲಿ ಹಾಕ್ರಿ, ಹಾಕ್ರಿ ಸಾಕು. ಹಾಂ,
ಎರಡು ಕಡೆ ತೂತ್ ಮಾಡಿರಿ ಅದನ್ನ.
ಬಿಡುವ.
ಬಿಡ ಬಿಡ, ಸಾಕು.
ಹಾ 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 ಹಾ, ತಣ್ಣಗಾಗಿರುತ್ತೆ ಈಗ ಅದಕ್ಕೆ.
ನರ ತಾನ ರಕ್ತ ಹೋಗ್ಬಿಡ್ತದೆ.
ಹೌದಾ?
ಹೌದು.
ಇವನ್ ಕುರಿ ಒಳಗೂ ಬರತ್ರಿ, ಬ್ಲೂಟಂಗ್ ಅಂತ ಬರತ್ರಿ.
ಹಾ.
ಆ ಬ್ಲೂಟಂಗ್ ಬಂದಾಗೂ ಸೇಮ್ ಪ್ರೊಸೀಜರ್ ರೀ.
ಹ್ಮ್ ಹ್ಮ್
ಈಗ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಹಾಕಿ ತೊಳಿಬೇಕ್ರಿ, ಇಲ್ಲಾಂದ್ರ ನಾವು ಸೋಡಾ ಹಾಕಿ ಬಾಯಿ ತೊಳಿಬೇಕ್ರಿ, ಅಲೋವೆರಾ ಜೆಲ್ ಹಾಕಿರ್ತೇನ್ರಿ.
ಹ್ಮ್ ಹ್ಮ್
ಆಮೇಲೆ ಇಲ್ಲಾಂದ್ರೆ ಬಾಳೆಹಣ್ಣು ಮತ್ತು ಎಳ್ಳೆಣ್ಣೆ ಹಾಕಿ ಅದನ್ನ ಕಲಿಸಿ ಅದಕ್ಕೆ ನಲ್ಗಿಗೆ ಹಚ್ಚಿ ಅದನ್ನ ಅದಕ್ಕೆ 3 ದಿನ ಅದಕ್ಕೆ ಲಿಕ್ವಿಡ್ ಕೊಡ್ಬೇಕ್ರಿ.
ಹ್ಮ್ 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 ಅದ್ಭುತ.
ಅಂದ್ರೆ ಯಾಕಂದ್ರೆ ಆರಾಮ ಆಗ್ಬಿಡತ್ರಿ. ಬ್ಲೂಟಂಗ್ ಬಂದದ್ದು ಆರಾಮ ಮಾಡೇವ್ರಿ. ಹ್ಞೂ ರೀ.
ಮತ್ತೇನೇನು ಮಾಡ್ರಿ?
ಇಲ್ಲೇ ಆಕಳ ಅದಾವ್ರಿ, ಇವು ಮಲ್ನಾಡ್ ಗಿಡ್ರಿ, 5 ಅದಾವ್ರಿ.
ಹ್ಮ್. ಆಕಳ ಎಷ್ಟು ಸಾಕಿರಿ? 5.
ಹಾಂ ರೀ, ಇವು ಮಲ್ನಾಡ್ ಗಿಡ್ರಿ, ಇವು
ಹಾ ಹಾ ಹಾ, ಹೌದ್ರಾ?
ಅಷ್ಟು ಜವಾರಿನ ಅದಾವ್ರಿ.
ಅಂದ್ರೆ ಎಲ್ಲ ವಾತಾವರಣಕ್ಕೂ ಈ ವಾತಾವರಣಕ್ಕೆ ಸೆಟ್ ಆಗಂಗು ತಗೊಂಡ್ಬರ್ತೀರಾ, ಅದನ್ನು ಪ್ಲಾನ್ ಮಾಡ್ತೀರಾ ಹೇಗೆ?
ಹಾಂ, ಇಲ್ಲಿ ಯೂಶಲಿ ನಮ್ಮ ವಾತಾವರಣಕ್ಕೆಲ್ಲ ಸೆಟ್ ಹಾಕವ್ರಿ ಇವು.
ಹಾಕವ?
ಹಾಂ, ಸೆಟ್ ಹಾಕವ್ರಿ.
ಹಾ
ಅಂದ್ರೆ ಅವು ಅಲ್ಲೇ ಮಲ್ನಾಡ್ ಇದ್ರೊಳಗೆ ಬೆಳೆದ್ರಿ ಅವು, ಕುಂದಾಪುರ ಸಿರ್ಸಿ ಸೈಡ್.
ಹಾ
ಬಟ್ ಇಲ್ಲಿ ನಾವು ಬದುಗೆಲ್ಲ ಬಿಟ್ಬಿಡ್ತೇವ್ರಿ ಓಡಾಡಕ.
ಹಾ
ಅವು ಆ್ಯಕ್ಚುಲಿ ಓಡಾಡ್ಕೊಂತ ಇರ್ಬೇಕಲ್ರಿ, ಓಡಾಡ್ಕೊಂತ ಇರ್ಬೇಕ್ರಿ.
ಹಾ
ಹಿಂಗಾಗಿ
ಹಾ ಹಾ.
ಇದು ಇದು ಒಂದು ಇದು ಅದ್ರ ಮರಿ ರೀ, ಗೌರಿ.
ಇದ್ರ ಮರಿ ಏನ್ರಿ ಇದು?
ಹಾಂ ರೀ, ಗೌರಿ ಅದ್ರ ಮರಿ.
ಹಾ ಹಾ. ಇದು ಹಾಲು ಕೊಡುತ್ತೆ.
ಹಾಂ, ಹಾಲು ಕೊಡತ್ರಿ, ಸಗಣಿ ಬರತ್ರಿ.
ಹ್ಮ್ ಹ್ಮ್.
ಇದ್ರಾಗಿಂದ ನಾವು ಬೆರಣಿ ರೆಡಿ ಮಾಡ್ಕೊಂತೇವ್ರಿ.
ಓ, ನಿಮ್ಮ ಬೆರಣಿ ಅಂದ್ರಲ್ಲ, ಏ ಅದನ್ನ ತೋರಿಸ್ಬರ್ರಿ, ಭಾಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಅದು ಅಲ್ವಾ?
ಹಾಂ ರೀ, ಹಾಂ ಹೌದು.
ಇದು ಏನಿದೆ ಇದರಲ್ಲಿ?
ಇದು ಸೈಲೇಜ್ ರೀ, ಇದು ರಸ್ಮೇವು ಅಂತ ನಾವು ಮಾಡ್ಕೊಂತೇವ್ರಿ.
ಏನದು ಹಂಗಂದ್ರೆ? ಆ ರಸ್ಮೇವು.
ರಸ್ಮೇವು ಅಂದ್ರೆ ಈಗ ಕುರಿ ಆಡು ಇವಕ್ಕೆಲ್ಲವಕ್ಕೂ ರೀ, ಈಗ 70ರಿಂದ 80 ದಿನದ ಜೋಳದ ಗೋವಿನ ಜೋಳ ಬರುತ್ತಲ್ರಿ, ಹಾಲ್ಗಳ ಹಂತದೊಳಗೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾವು ಸಣ್ಣ ಕಟ್ ಮಾಡಿ ಇದ್ರೊಳಗೆ ಸ್ಟೋರ್ ಮಾಡಿ ಇಟ್ಕೊಂತೀವಿ.
ಹ್ಮ್.
ಅಂದ್ರೆ ವರ್ಷ ಇಡೀ ಅದು ಹಸಿರು ಇರ್ತೈತ್ರಿ ನಿಮ್ಗೆ.
ಹಸಿರು ಇರುತ್ತಾ?
ಹಾ, ಹಸಿರು ಇರುತ್ತೆ ರೀ.
ಏನೈತಿ ಇದ್ರೊಳಗ?
ಹಾ, ಇದ್ರೊಳಗೆ ಮೇವು ಐತ್ರಿ, ಇದು ಹಸಿರು ಮೇವು, ಅದಕ್ಕೆ ರಸಮೇವು ಅಂತಾರ್ರಿ.
ಅಲ್ಲ ಅದು ಹೌದಾ?
ಅದನ್ನ ಹೆಂಗೆ ಸ್ಟೋರ್ ಮಾಡಿದ್ರೆ ಗಾಳಿ ಆಡ್ದಂಗೆ ತುಳಿಬೇಕ್ರಿ ಅದನ್ನ.
ಹ್ಮ್.
ಅಂದ್ರೆ ಇದಕ್ಕೆ ನಾವು ಬೆಲ್ಲದ ನೀರು, ಉಪ್ಪು, ಆಮೇಲೆ ಮಿನರಲ್ ಮಿಕ್ಸರ್ ಹಾಕಿ ಲೇಯರ್ ಬೈ ಲೇಯರ್ ತುಳಿಸಿರ್ತಾವ್ರಿ.
ಹ್ಞೂ
ಈಗ ಹತ್ತಿ ಅಂಡಿ ಹೆಂಗ್ ತುಳಿತಾರಲ್ರಿ, ಹಂಗೆ ತುಳಿಸಿ ನೀಟಾಗಿ ಕಟ್ಟಿ ಬಾಯಿ ಮುಚ್ಚಿಟ್ಬಿಡ್ತಾವ್ರಿ.
ಹ್ಞೂ
ಇದನ್ನ ಏನ್ ಮಾಡ್ತಾವ್ರಿ, ನಾವು ಒಂದು ಹೊತ್ತು ಇದನ್ನ ಕೊಡ್ತಾವ್ರಿ. ಅಂದ್ರೆ ಅರ್ಧ ಕೆಜಿಯಿಂದ 1 ಕೆಜಿವರೆಗೂ ಇದನ್ನ ಕುರಿಗೆ, ದನಕ್ಕೆ 5ರಿಂದ 10 ಕೆಜಿವರೆಗೂ ಇದನ್ನ ನಾವು ಒಂದು ಮೇವು ಇದನ್ನ ಕೊಡ್ತಾವ್ರಿ. ಅಂದ್ರೆ ನಮಗೆ ಈಗ ಹುಲ್ಲು ಬೆಳಕನ್ನಕ್ಕೆ ಅವಕಾಶ ಇಲ್ರಿ, ನೀರಾವರಿ ಇಲ್ರಿ ಭಾಳ. ಅಂದ್ರೆ ಸ್ವಲ್ಪ ಐತ್ರಿ ನೀರು, ಅದು ಅರ್ಧ ಇಂಚ್ ಐತ್ರಿ, ಅದು ನಮಗೆ ಸಾಕಾಗಂಗಿಲ್ರಿ. ಹಿಂಗಾಗಿ ನಾವು ಇದನ್ನ ರೆಡಿ ಮಾಡಿ ಇಟ್ಕೊಂಡಿರ್ತೇವ್ರಿ. ಅಂದ್ರೆ ಮುಂಗಾರಿನಾಗ ಏನು ಗೋವಿನ ಜೋಳ ಬೆಳ್ಕೊಂತವಲ್ರಿ, ಅವಾಗ ಒಂದು 25-30 ಟನ್ ಇದನ್ನ ಹಾಕಿ ಇದು ಮಾಡಿ ಇಟ್ಕೊಂಡ್ಬಿಡ್ತಾವ್ರಿ.
ಹ್ಞೂ
ಇದು ನಮ್ಗೆ ವರ್ಷ ಇಡೀ ನಾವು ಅದನ್ನ ಹಸಿರು ಕೊಡ್ತಾವ್ರಿ. ಅದಕ್ಕೆ
ಎಷ್ಟು ತಿಂಗಳು ಹಸಿರು ಇರುತ್ತೆ ಇದು?
ಇದು ವರ್ಷ ಇಡೀ ಇಟ್ಕೊಂಡ್ರೆ ವರ್ಷ ಇಡೀ ಹಸಿರು ಇರ್ತದ್ರಿ.
ವರ್ಷ ಇಡೀ ಹಂಗೆ?
ಬಟ್ ಇದು ಏನಂತಂದ್ರ ಈಗ 1.5 ತಿಂಗಳಿಗೆ ನಾವು ಮಾಡಿದ್ಮೇಲೆ 1.5 ತಿಂಗಳಿಗೆ ಅದು ನಮಗೆ ಯೂಸ್ ಮಾಡಕ್ ಬರತ್ರಿ.
ಹ್ಞೂ ಹಾಂ ಹಾಂ
ಬಟ್ ಒಂದ್ಸರಿ ನಾವು ಅದನ್ನ ಚಲೋ ಮಾಡಿವಂದ್ರ ಆ ಬ್ಯಾಗ್ ಮುಗಿಸ್ಬಿಡ್ಬೇಕ್ರಿ ನಾವು.
ಹಾಂ ಹಾಂ ಹಾಂ
ಮತ್ತೆ ಇವತ್ತು ಕಟ್ಟಿ ಇನ್ನು 15 ದಿನಕ್ಕೆ ಓಪನ್ ಮಾಡ್ತೇನೆ ನಂಗಿಲ್ರಿ.
ಹ್ಞೂ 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 ಹ್ಞೂ
ಹಂಗೆ ಮಾಡಿದ್ರೆ ಅಂದ್ರೆ ಬೂಸ್ಟ್ ಬಂದ್ಬಿಡತ್ರಿ, ಅದು ವೇಸ್ಟ್ ಆಗಿಬಿಡುತ್ರಿ. ಈಗ ಒಂದ್ಸರಿ ಚಲೋ ಮಾಡಿದ್ವಿ ಅಂದ್ರೆ ಅದನ್ನ ಲಘು ಆಗ ಪ್ಯಾಕ್ ಮಾಡ್ಬಿಡ್ಬೇಕ್ರಿ. ಮತ್ತೆ ಅವತ್ತು ಯೂಸ್ ಮಾಡ್ಕೊಂಡು ಅದನ್ನ ಪ್ಯಾಕ್ ಮಾಡಿ ಅದನ್ನ ವಿದಿನ್ 15 ಡೇಸ್ ಒಳಗೆ ನಾವು ಅದನ್ನ ಖಾಲಿ ಮಾಡ್ಬಿಡ್ಬೇಕ್ರಿ.
ಹ್ಞೂ
20 ಒಂದು ತಿಂಗಳೊಳಗೆ ಅದು ಒಂದು ಖಾಲಿ ಆಗಿಬಿಡ್ತ್ರಿ ನಮ್ದು.
ಗೋವಿಂದ ಜೋಳ.
ಹಾಂ, ಗೋವಿನ ಜೋಳ ರೀ
ಹ್ಞೂ ಆದರೆ ಅದನ್ನ ಇನ್ನೂ ಹಾಲುಗಳಿದ್ದಾಗ ಕಟ್ ಮಾಡಿ, ಹಾಂ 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 ಮೇವು ಥರ ಇರ್ತಾವಾಗ ಅದು.
ಕಟ್ ಮಾಡಿ ಇಟ್ಕೊಂತವ್ರಿ. ಹಾಂ, ಮೇವ್ ಹಸಿರೇ ಇರುತ್ತೆ ರೀ, ಮೇವ್ ಥರನೇ ಬರುತ್ತೆ ರೀ ನಿಮಗೆ.
ಹ್ಞೂ ಹ್ಞೂ ಓ, ಈ ಥರ ಪ್ಲಾಸ್ಟಿಕ್ಕು ಅದು ಎಲ್ಲ ಒಳಗೆ ಹಿಂಗಿರುತ್ತೆ ಅದು.
ಹ್ಞೂ ರೀ,
ಆಹಾ.
ಈ ಥರ ಬರುತ್ತೆ ರೀ,
ಓ ಹೋ ಹೋ ಹೋ
ಈ ಥರ ನಿಮಗೆ ಆಗತ್ತೆ ರೀ.
ಓ, ನೀವು ಹೆಂಗೆ ಮಾಡಿದ್ರಿ? ಇದಕ್ಕೆ ಏನೇನು ಹಾಕಿರಿ ನೀವು ಇದಕ್ಕೆ?
ಇದಕ್ಕೆ 1% ಉಪ್ಪು ರೀ, 1% ಬೆಲ್ಲದ ನೀರು ರೀ, ಬೆಲ್ಲ ಬೆಲ್ಲ ಹ್ಞೂ ರೀ, ಖನಿಜ ಮಿಶ್ರಣ ರೀ ಇದು.
1% ಉಪ್ಪು, ಬೆಲ್ಲದ ನೀರು, ಹಾಂ ಹಾಂ ಖನಿಜ ಮಿಶ್ರಣ ಅದು ಎಲ್ಲಿ ಸಿಗುತ್ತೆ?
ಹಾಂ, ಎಲ್ಲ ಮೆಡಿಕಲ್ ಶಾಪ್ನಾಗ ಸಿಗುತ್ತೆ ರೀ ನಿಮ್ಗೆ.
ಮೆಡಿಕಲ್ ಶಾಪ್ನಾಗ ಸಿಗುತ್ತೆ.
ಹಾಂ, ವೆಟರ್ನರಿ ಮೆಡಿಕಲ್ ಶಾಪ್ ಏನಿರ್ತಾವಲ್ಲ ರೀ, ಅಲ್ಲಿ ಸಿಗುತ್ತೆ ರೀ.
ಹಾಂ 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 ಇದನ್ನು ಕಟ್ ಮಾಡಿ ಅದನ್ನ
ಅದ್ರೊಳಗೆ ಅದನ್ನ ಲೇಯರ್ ಬೈ ಅದನ್ನ ಅಂದ್ರೆ ಕರಗಿಸಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕೋಬೇಕ್ರಿ, ಹೆಚ್ಚಿಗೆ ನೀರು ಒಳಗೆ ಕಲಸ್ಕೊಳಂಗಿಲ್ಲ ರೀ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಈಗ ನೋಡ್ರಿ, 1 kg ಉಪ್ಪಿಗೆ 1% ಅಂದ್ರೆ 1 kg ಬರುತ್ತೆ ರೀ ಒಂದು ಕ್ವಿಂಟಲ್ಗೆ. 1 ಟನ್ನಿಗೆ 10 kg ಬರುತ್ತೆ ರೀ.
ಹ್ಞೂ
10 kg ಉಪ್ಪು ಹಾಕ್ತವಲ್ರಿ, ಅಷ್ಟು ಕರ್ಗಾಕ್ ಬೇಕು ಅಷ್ಟು ನೀರು ಹಾಕೋಕ್ರಿ.
ಹ್ಞೂ
ಹೆಚ್ಚಿಗೆ ನೀರು ಹಾಕೋಬಾರ್ದು, ಹೆಚ್ಚಿಗೆ ನೀರು ಹಾಕೊಂಡ್ರೆ ಅದು ಫುಡ್ ವೇಸ್ಟ್ ಆಗತ್ತೆ ರೀ.
ಎಷ್ಟು ಪ್ರಮಾಣಕ್ಕೆ ಎಷ್ಟು ಅಂದರೆ ಈಗ ಇದು ಎಷ್ಟಿದೆ ನಿಮ್ಮದು?
1 ಟನ್ ಐತ್ರಿ ಅದು.
1 ಟನ್ನಿಗೆ ಎಷ್ಟು ಹಾಕ್ಬೇಕಂತ ಹೇಳಿದ್ರಿ? ಹಾಂ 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 ಖನಿಜ ಮಿಶ್ರಣ.
10 kg ಉಪ್ಪು, 10 kg ಬೆಲ್ಲ, 10 kg ಖನಿಜ ಮಿಶ್ರಣ. ಹ್ಞೂ ರೀ,
ಖನಿಜ ಮಿಶ್ರಣ ಅಂದರೆ ಅದನ್ನು ಇದರಲ್ಲಿ ಸಿಗುತ್ತೆ.
ಸಿಗತ್ತೆ ರೀ. ಹ್ಞೂ ರೀ, ಇವು ಮೂರನ್ನು ಏನಲ್ರಿ ಒಂದು ಬಕೆಟ್ ಒಳಗೆ ಕಲಿಸ್ರಿ, ಚುಮ್ಮು ಕೊಡ್ಕೊಂತ.
ಹಾಂ ಹಾಂ
ಈಗ ನೋಡ್ರಿ 2 ಇಂಚ್ ಈಗ ಇಷ್ಟ ಮೇ ಹಾಕೊಳ್ಕ್ರಿ, ಅದ್ರ ಮ್ಯಾಗ ನೀರು ಹಾಕೋ, ಅದನ್ನ ಏನು ಕಲ್ಸಿರ್ತಾವಲ್ರಿ ಅದನ್ನ ನೀರು ಚಿಮ್ಮು ಕೊಡ್ಕೋಬೇಕ್ರಿ.
ಹಾಂ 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 ಓಕೆ. ಹಾಂ
ಮತ್ತೆ ಅದ್ರ ಮ್ಯಾಗ ಮತ್ತೆ ಲೇಯರ್ ಏನ್ ಹಾಕ್ಬೇಕ್ರಿ, ನಾವು ಚಾಪ್ ಮಾಡಿದ್ ಹಾಕ್ಬೇಕ್ರಿ, ಅದನ್ನ ಮತ್ತೆ ತುಳಿಬೇಕ್ರಿ.
ಹಾಂ ಹಾಂ
ಮತ್ತೆ ಹಂಗೆ ಹಾಕೊಂತ ಇದ್ರ ಫುಲ್ ಬ್ಯಾಗ್ವರೆಗೂ ಬರ್ಬೇಕ್ರಿ.
ಓಕೆ.
ಆಮೇಲೆ ಏರ್ ಟೈಟ್ ಮಾಡಿ ಫುಲ್ ಕಟ್ಟಿಬಿಡೋದ್ರಿ.
ಹಾಂ, ಒಳಗಡೆ ಒಂದು ನೀವು ತೋರಿಸಿದ್ರಲ್ಲಿ ಈ ಪ್ಲಾಸ್ಟಿಕ್ ಇರುತ್ತೆ.
ಹಾಂ, ಒಳಗೆ ಪ್ಲಾಸ್ಟಿಕ್ ಕಲರ್.
ಇದನ್ನ ಹೆಂಗೆ ಮಿಷಿನ್ ಕಟ್ ಮಾಡಿರಿ ಇದನ್ನ?
ಹಾಂ, ಮಷಿನ್ ಚಾಪ್ ಕಟ್ರ ಐತಲ್ರಿ ಈಗ, ಆ ಚಾಪ್ ಕಟ್ರನಾಗ ಸಣ್ಣ ಕಟ್ ಮಾಡ್ಕೊಡ್ಬೇಕ್ರಿ.
ಹಾಂ ಹಾಂ
ಕಟ್ ಮಾಡಿ ಒಂದು ತಾಸು 2 ತಾಸು ಹರಡ್ಬೇಕ್ರಿ ಅದನ್ನ.
ಹಾಂ
ಅಂದ್ರೆ ಸ್ವಲ್ಪ ಗಾಳಿ ಆಡ್ಲಿ, ಆಮೇಲೆ ಅದನ್ನ ಚಾಲೂ ಮಾಡ್ಬೇಕ್ರಿ.
ಎಷ್ಟು ಎಕರೆದಾಗ ಬೆಳೆದಿದ್ರಿ ಇದನ್ನ ನೀವು?
ಇದು ನಾವು 1 ಎಕರೆದಾಗ ಮಾಡ್ಕೊಂಡ್ಬಿಡ್ತೇವ್ರಿ.
ಒಂದು ಎಕರೆದಾಗ?
1 ಎಕರೆದ ಪೂರ್ತಿ ಇಷ್ಟು ಮಾಡಿ ಇಟ್ಕೊಂಡ್ಬಿಡ್ತೇವ್ರಿ.
ಒಂದು ಎಕರೆನಲ್ಲಿ ನಿಮಗೆ ಒಂದು ಎಕರೆದಲ್ಲಿ 10 ಟನ್, 10 ಟನ್ ಬರುತ್ತೆ, ಒಂದು ವರ್ಷ ಆಗುತ್ತೆ.
ಒಂದು 10 ಬ್ಯಾಗ್ ಅಂತೂ ಬರುತ್ತೆ ರೀ. ಹ್ಞೂ ರೀ, ಟನ್. ಬರತ್ ಒಂದ್ ಇಲ್ರಿ, ಕಡಿಮೆ ಆಗತ್ತೆ ರೀ, ಕಡಿಮೆ ಆಗತ್ತೆ.
ಕಡಿಮೆ ಆಗುತ್ತೆ.
ನಮಗೆ ಒಂದು 2 ಎಕರೆದ್ದು ಬೇಕಾಕತ್ರಿ ನಮಗೆ.
2 ಎಕರೆ ಬೇಕಾಗುತ್ತೆ.
ಹಾಂ ಹ್ಞೂ ರೀ, ಒಂದು 20 ಟನ್ ಮಾಡ್ಕೊಂಡಿರ್ತೇವ್ರಿ. 20ರಿಂದ ಒಂದು ವರ್ಷ 30 ಟನ್ ಮಾಡ್ಕೊಂತೇವ್ರಿ, ಒಂದು ವರ್ಷ 20 ಟನ್ ಮಾಡ್ಕೊಂತೇವ್ರಿ.
ಹಾಂ, ಎಷ್ಟು ಕುರಿಗೆ ಎಷ್ಟು ಅದಕ್ಕಾಗತ್ತಿದು?
ಅಂದ್ರ ಇದು ನಮ್ದು ಆಕ್ಚುಲಿ ಹೆಂಗಂತಂದ್ರೆ ಹೊರಗೆ ಹೋಗಿ ಬಂದದ್ದಕ್ಕೆ ಹಾಕಂಗಿಲ್ರಿ.
ಹ್ಞೂ, ಹೌದು ಸರ್.
ಇಲ್ಲೇನ್ ಇರ್ತಾವಲ್ರಿ, 150ರಿಂದ 250 ನಮ್ದು ವರ್ಷದ ಸೇಲ್ ಮಾಡ್ತೇವ್ರಿ.
ಹಾಂ,
ಅಷ್ಟಕ್ಕೂ ನಾವು ಇವನ್ನ ಇದನ್ನ ಕೊಡ್ತೇವ್ರಿ.
ಇದು ಎಲ್ಲಿ ನಿಮ್ಗೆ ಟ್ರೈನಿಂಗಲ್ಲಿ ಕಲ್ತಿದ್ದ ಹೇಗಿದೆ?
ಇದು ನಾವು ಕಾಲೇಜಲ್ಲಿ, ಅಗ್ರಿ ಕಾಲೇಜಲ್ಲಿ ನಾನು ಓದಿದ್ದು BSc agri ಅಲ್ರಿ. ನಮಗೆ ಇದು ಫಾಡರ್ ಕ್ರಾಪ್ಸ್ ಒಂದು ಕೋರ್ಸ ಇರುತ್ತೆ ರೀ.
ಓಹೋ, ಹ್ಞೂ, ಓ ಓದಿದ್ರಿ, ಇಷ್ಟೆಲ್ಲ ಇದಿದೆ.
ಹಾಂ ಹಾಂ ರೀ,
ಹಾಂ, ಇದು ನಾನು ಹೊಸದಿದ್ದು ನೋಡಿದ್ದು.
ಇಲ್ರಿ ಮಾಡ್ತಾರೆ, ಇವನ್ ಇದನ್ನ ಸೇಲ್ ಮಾಡ್ತಾರೆ.
ಮಾಡ್ತಾರಾ?
ಈಗ 7 ರೂಪಾಯಿ ಕೆಜಿ ಐತ್ರಿ ಇದು.
ಹೌದಾ?
ಹ್ಞೂ ರೀ, ಹೊರಗಡೆ ಈಗ
ಅಲ್ಲ, ನೀವು ಅದು ಇದನ್ನ ಮಾರೋದಕ್ಕಿಂತ ಇದನ್ನ ಮಾರೋದೇ ವಾಸಿ ಅಲ್ಲ.
ಇದನ್ನ ಮಾರ ಚಲೋ ರೀ. ಬಟ್ ಏನಂದ್ರೆ ಟ್ರಾನ್ಸ್ಪೋರ್ಟೇಷನ್ನು ಅದು ಇದನ್ನ ಮಾಡಕ್ ಚಲೋ ಮಾಡಿದ್ರೆ ಮತ್ತೆ ಇದನ್ನ ಸೈಡ್ ಮಾಡಕ್ಕಾಗಲ್ರಿ ನಮಗೆ.
ಹ್ಞೂ, <laughs> ಒಂದಕ್ಕೊಂದು.
ಇದು ನಮಗೋಸ್ಕರ ಅಷ್ಟ ಇದು ಆನ್ಲೈನ್ ಒಳಗೆ ಸಿಗ್ತಾವ್ರಿ, ಆನ್ಲೈನ್ ಒಳಗೆ ಸಿಗುತ್ತೆ ರೀ,
ಈ ಬ್ಯಾಗೆಲ್ಲ ಎಲ್ಲಿ ಸಿಗುತ್ತೆ ನಿಮಗಿದು? ಆನ್ಲೈನ್ ಒಳಗೆ ಸಿಗ್ತಾವ, ಲೋಕಲ್ ಸಿಗಲ್ಲ ಇವು. ನಾನು ಅದನ್ನೇ ನೋಡಿದೆ, ವಿಶೇಷವಾದ ಬ್ಯಾಗ್ ಇವು.
ಆನ್ಲೈನ್ ಎಲ್ಲ ಸಿಗ್ತಾವ್ರಿ. ಮಹಾರಾಷ್ಟ್ರ, ಪೂನಾ ಮತ್ತೆ ಇಲ್ಲಿ ಕಡೆ ಪೀಣ್ಯ, ಬೆಂಗಳೂರು ಇಲ್ಲೆಲ್ಲ ಸಿಗ್ತಾವ್ರಿ.
ಹಾಂ, ಏನಂತ ಹೇಳ್ಬೇಕು ಅದಕ್ಕೆ? ಯಾವ ಬ್ಯಾಗ್?
ಸೈಲೇಜ್ ಬ್ಯಾಗ್ ರೀ. ನೀವು ಆನ್ಲೈನ್ ಒಳಗೆ ಸೈಲೇಜ್ ಬ್ಯಾಗ್ ಅಂತ ಹೊಡೆದ್ರೆ ಬಂದ್ಬಿಡ್ತಾವ್ರಿ.
ಸೈಲೇಜ್ ಬ್ಯಾಗ್. ಹಾಂ,
ಅಲ್ಲಿ ಶಾಪಿಂಗ್ ಅಂತ ಬರ್ತ್ರಿ, ಅವಾಗ ನೀವು ಕೇಳ್ಕೊಂಡು ಫೋನ್ ಹಚ್ಕೊಂಡು ಕ್ವಾಲಿಟಿ ಚೆಕ್ ಮಾಡ್ಕೊಂಡು ನೀವು ತರಿಸ್ಬೋದು.
ಎಷ್ಟು ಬೀಳ್ತೀರಿ ಒಂದು ಬ್ಯಾಗ್ಗೆ?
ಇದು 650ರಿಂದ 950 ರೂಪಾಯಿ ಮಟ್ಟ ಅದಾವ್ರಿ.
ಎಷ್ಟು ತರಿಸಿದ್ರಿ ನೀವು?
ನಾವು ವರ್ಷಕ್ಕೆ 30 ತರ್ಸಿರ್ತೇನೆ ರೀ, ಒಂದ್ 2-3 ವರ್ಷ ಹಾಕದವ್ರಿ ಇವು.
ಹಾಕವ?
ಒಂದ್ಸರಿ ಬಂತಂದ್ರೆ ಒಂದ್ 3 ವರ್ಷ ಬರ್ತೈತ್ರಿ ಇದು ಬ್ಯಾಗ್.
ಹಾಂ, ಹೌದು. ಹ್ಞೂ, ಹಾಂ
ಅವಾಗೆಲ್ಲ ಆಕಳಿದ್ವು ರೀ. ಕುಳ್ ತಟ್ಟಿಸಿ ನೀಟಾಗಿ ಒಂದ್ ಕಡೆ ಒಂದ್ ಇದು ಮಾಡ್ರಿ. ದಿನಾ ಸಾಯಂಕಾಲ ಬೆಳಿಗ್ಗೆ ಅವ್ರು ಸ್ನಾನ ಮಾಡಿದ್ಮೇಲೆ ಕುಳ್ಳಿಂದ ಶಾಖ ಕೊಡ್ತಿದ್ರಿ.
ಹಾಂ
ಬಟ್ ಈಗ ಏನಾಗೈತ್ರಿ, ಆಕಳನ ಇಲ್ರಿ.
ಹಾಂ, ಆಕಳನೂ ಇಲ್ಲ,
ಆಕಳಲ್ಲಿ ಶಾಖ ಇಲ್ಲಿದ್ದು ತರ್ಬೇಕ್ರಿ.
ಆಕಳನೂ ಇಲ್ಲ, ಶಾಖನೂ ಇಲ್ಲ.
ಈಗ ಅದಕ್ಕ ಇದು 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 ಈ ಶಾಖದ ಮುಂದೆ ಯಾವ ಶಾಖನೂ ಬರಂಗಿಲ್ರಿ.
ಹಾಂ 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 ಹಾಂ, ಓ,
ಇದು ಆರೋಗ್ಯಕ್ಕೂ ಭಾಳ ಚಲೋ ರೀ. ಈ ಕುಳ್ಳಿಂದು ಏನ್ ತಗೊಂತೇವಲ್ರಿ ನಾವು, ಅದು ಬಹಳ ಚಲೋ ರೀ. ಆಮೇಲೆ ಈಗ ನೋಡ್ರಿ, ಅಗ್ನಿಹೋತ್ರ ಮಾಡ್ತಾವ್ರಿ ಮನಿಯೊಳಗ.
ಹಾಂ ಹಾಂ
ಅಗ್ನಿಹೋತ್ರ ಮಾಡಿದ್ರ ನೆಗೆಟಿವ್ ಎನರ್ಜಿ ಅಂತಂತಕ್ಕಂಥದ್ದು ಹೋಗ್ಬಿಡತ್ರಿ, ಪಾಸಿಟಿವ್ ಎನರ್ಜಿ ಅಷ್ಟೇ ಉಳಿತ್ರಿ.
ಹಾಂ ಹಾಂ ಹಾಂ
ಹೊಲ್ದಾಗ ಮಾಡ್ಲಿ, ಮನ್ಯಾಗ ಮಾಡ್ಲಿ, ಇದು ಅದ್ರದ್ದು ಇಂಪಾರ್ಟೆನ್ಸ್ ಭಾಳ.
ಹಾಂ ಹಾಂ
ಹಿಂದೆ ಹಿರಿಯರು ಯಾವಾಗ ಸಾವಿರಾರು ವರ್ಷದಿಂದನೂ ಐತ್ರಿ ಇದು ಅಗ್ನಿಹೋತ್ರದ್ದು.
ಹಾಂ
ಬಟ್ ನಾವೀಗ ನಮ್ಗೆ ಟೈಮ್ ಇಲ್ಲ, ಸಗಣಿಲ್ಲ ಅಂತ ನಾವು ಮಾಡೋದ್ ಬಿಟ್ಟೇವ್ರಿ.
ಹಾಂ.
ಅದನ್ನ ಈಗ ಅಗ್ನಿಹೋತ್ರನೂ ಭಾಳ ಚಲೋ ರೀ. ಅಗ್ನಿಹೋತ್ರ ಮಾಡ್ರು ತಗೊಂತಾರ್ರಿ ಇದು.
ಏನು ಮಿಷಿನ್ನೇ ಕಟ್ಟಾದಂಗೆ ಇದೆಯಾ?
ಇಲ್ರಿ, ಇಲ್ಲಿ ಕೈಯಲ್ಲಿ ರೀ.
ಕೈಯಾಗ ಹೆಂಗೆ ಮಾಡ್ರಿ ನೀವು?
ಅದು ಒಂದು ಪೈಪಿಗೆ ಕಟ್ ಮಾಡ್ಕೊಂಡ್ರಿ, ಆ ಪೈಪಿಗೆ ಕೊರ್ಕೊಂಡಿರ್ತೇನ್ರಿ, ಅದಕ್ಕೆ ಸಗಣಿ ಹಾಕಿ ತಟ್ಟಿ ತಕೊಂಡ್ಬಿಡ್ತೇನ್ರಿ.
ಹಾಂ ಹಾಂ, ಹೌದಾ?
ಅದೇನಾಗ್ತದ್ರಿ, ಇದು ಈ ಥರ ಆಗಿರ್ತದ್ರಿ.
ಸೂಪರ್. ಇದು ಹೆಂಗೆ ಸೇಲ್ ಮಾಡ್ತೀರಿ ಇದನ್ನ?
ಇದು 5 ರುಪೀಸ್ ಈಚ್ ರೀ, ಒಂದು 5 ರೂಪಾಯಿಗೆ ಒಂದ್ರಿ.
ಹೆಚ್ಚು ಫುಲ್ ಡಿಮ್ಯಾಂಡ್ ಇದೆ.
ಚಲೋ ಐತ್ರಿ ಎಲ್ಲ ಕಡೆ. ಈಗ ಆ್ಯಕ್ಚುಲಿ ಬೆಂಗಳೂರು ಆ ಸೈಡ್, ಶಿವಮೊಗ್ಗ, ಹೊನ್ನಾಳಿ ಸೈಡ್ ಭಾಳ ಕೇಳ್ತಾರೆ ಸರ್.
ಹಾಂ, ಹೌದಾ?
ಅಲ್ಲಿ ಯಾರ ತೊಗೊಂಡು ಹೋಗ್ತಾರ್ರಿ. ಇವನ್ ಡೆಲಿವರಿ ಆದಾರು ತೊಗೊಂಡು ಹೋಗ್ತಾರ್ರಿ, ಹೋಮಕ್ಕೆ ತೊಗೊಂಡು ಹೋಗ್ತಾರ್ರಿ.
ಹಾಂ,
ಇವನ್ ಅಗ್ನಿಹೋತ್ರಕ್ಕೆಲ್ಲ 50-100 ತೊಗೊಂಡು ಹೋಗ್ತಾರ್ರಿ.
ಹಂಗಾರೆ ನಿಮ್ಮಲ್ಲಿ ಕುಳ್ಳು ಬೇಕಂದ್ರೆ ಯಾರ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು?
ಹಾಂ ಹಾಂ, ಕಾಂಟ್ಯಾಕ್ಟ್ ಮಾಡ್ಬೋದು ರೀ ಸರ್, ಕಳಿಸ್ಕೊಡ್ತೇನೆ ರೀ ಸರ್.
ಕುಳ್ಳು ಕಳಿಸ್ತೀರಿ? ಹೆಂಗೆ ಕಳಿಸ್ತೀರಿ ಅವನ್ನ?
ಆನ್ಲೈನ್ನಾಗ ಕಳಿಸಿರ್ತೇನೆ ರೀ. ಅಂದ್ರೆ ಈಗ ಕೊರಿಯರ್ ಕಳಿಸ್ಬಿಡ್ತೇನೆ ರೀ, ಬಾಕ್ಸ್ ಒಳಗೆ ಹಾಕಿ ಅದ್ರದ್ದು ಏನು ಚಾರ್ಜ್ ಐತಲ್ಲ ಅವರ ಪೇ ಮಾಡ್ತಾರೆ ಸರ್.
ಹಾಂ ಹಾಂ, ಅಷ್ಟೇ.
ಹ್ಞೂ ರೀ,
ನಿಮಗೆ ಇದ್ರದ್ದು ಚಾರ್ಜ್ ಇದನ್ನ ಮಾಡಿದ್ರೆ ಆಯ್ತು ನಿಮ್ದು.
ಆಯ್ತು. ಹ್ಞೂ ರೀ, ಹ್ಞೂ ರೀ, ಅಷ್ಟೇ.
ಕುಳ್ಳು?
ಹ್ಞೂ ರೀ.
ಹಾಂ ಹಾಂ ಹಾಂ, ಏಯ್ ಅದ್ಭುತ. ಹಾಂ, ಹ್ಮ್. ಏನು ವೇಸ್ಟ್ ಮಾಡಿಲ್ಲ ನೋಡ್ರಿ ನೀವು.
ಇಲ್ರಿ, ಯಾವ್ದು ವೇಸ್ಟ್ ಮಾಡಂಗಿಲ್ರಿ.
ಹಾ.
ಹ್ಞೂ ರೀ.
ಏ ಭಾರಿ ಐತಿ ಇದು. ಹಾ, ಇಷ್ಟು ಸ್ಟಾಕ್ ಮಾಡಿ ಇಟ್ಬಿಟ್ಟಿರ್ತೀರಿ.
ಹ್ಞೂ ರೀ, ಮಾಡಿ.
ಓಕೆ, ಈಗ ಇದೇನು?
ಇದು ಶೇಂಗಾ ಹೊಟ್ರಿ. ನಾವು ವರ್ಷ ಇಡೀ ಇದಕ್ಕೆ ಶೇಂಗಾ ಏನಿರ್ತಲ್ರಿ, ಇದನ್ನ ಸ್ಟಾಕ್ ಹಾಕೊಂಡಿರ್ತಾರೆ.
ಹ್ಮ್ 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 ಹ್ಮ್.
ಇದೇನದಲ್ರಿ ಚಾಪ್ ಕಟ್ರಿ, ಹಿಂದೆ ಸ್ವಲ್ಪ ಹುಲ್ಲನ್ನು ಹಾಕೊಂಡನ್ರಿ, ಗ್ರಾಸ್ ಹಾಕೊಂಡನ್ರಿ.
ಹೌದಾ? ಹಾಂ
ಅಂದ್ರೆ ಕೆರಿ ಹೊಂಡದ ನೀರನ್ನ ನಾವು ಕುಡಿಯಾಕ ಎನಿಮಲ್ಸ್ ಯೂಸ್ ಮಾಡ್ತೇವ್ರಿ.
ಹಾಂ ಹಾಂ
ಅಂದ್ರೆ ನೀರು ನಮ್ದು ಚಲೋ ಇಲ್ರಿ ಕುಡಿಯಾಕ, ಯೋಗ್ಯವಲ್ಲದ ನೀರು ಅಂತಂದು ಟೆಸ್ಟ್ ಮಾಡ್ತಾ ಬಂದತ್ರಿ ಅದು.
ಹಾಂ ಹಾಂ ಹಾಂ.
ಇವನ್ ಭೂಮಿಗೆ ಹಾಸ್ಬೇಡ ಅಂದಾರ್ರಿ ಅದನ್ನ.
ಅಯ್ಯೋ, ಅಂಥ ನೀರು ಇರ್ತಾವ?
TDS ಭಾಳ ಐತ್ರಿ ಅದು, ಗಡಸ್ ನೀರ್ ಐತ್ರಿ ಭಾಳ.
ಹಾಂ ಹಾಂ ಹಾಂ
ಹಿಂಗಾಗಿ ಅದಕ್ಕೆ ನಾವು ಈ ಕೃಷಿ ಹೊಂಡದ ಮಾಡ್ಕೊಂಡವ್ರಿ.
ಹಾಂ ಹಾಂ
ಮಳೆ ನೀರು ಏನ್ ಬಿದ್ದಿರ್ತಲ್ರಿ ಅದನ್ನ ಸ್ಟಾಕ್ ಮಾಡ್ಕೊಂಡಿರ್ತೇವೆ. ಅದನ್ನ ನಾವು ಎನಿಮಲ್ಸಿಗೆ ಒಂದು ಸಣ್ಣದ ಮೋಟರ್ ಹಾಕೊಂಡವ್ರಿ, ಪೈಪ್ನಾಗಿಂದ ಅದು ಎನಿಮಲ್ಸಿಗೆ ಕುಡಿಯಾಕ ತಗೊಂತೇವ್ರಿ.
ಹಾಂ. ಹ್ಞೂ ಹ್ಞೂ ಹ್ಞೂ. ಇದು ವರ್ಷಾನುಗಟ್ಲೆ ಆಗುತ್ತೆ.
ಹಾ, ವರ್ಷಗಟ್ಟಲೆ ಆಗತ್ತೆ.
ಶೇಂಗಾ ನಿಮ್ಗಾಗುತ್ತೆ.
ಹಾ, ಇದು ಹೋದ ವರ್ಷದ್ರಿ, ಈ ವರ್ಷದ ಮತ್ತೆ ಬಂತ್ರಿ ಈಗ.
ಹಾಂ, ಎಷ್ಟು ಎಕರೆ ಏನೇನು ಹಾಕಿರಿ ಬೆಳೆ?
ಶೇಂಗಾ ಈ ಸರಿ ನಮ್ದು ಈಗ ಕಡ್ಲೆ ಐತ್ರಿ ಪ್ರೆಸೆಂಟ್ ಹೂವಿಗೆ ಬಂದತ್ರಿ ಈಗ.
ಹಾಂ. ಹ್ಞೂ ಹ್ಞೂ
ಶೇಂಗಾ ತಕೊಂಡವ್ರಿ ಈಗ. ಆಮೇಲೆ ಮೆಣಸಿನ್ಕಾಯಿನೂ ಬಂದತ್ರಿ ಈಗ.
ಹ್ಞೂ.
ಮೆಣಸಿನ್ಕಾಯಿ ಅದ್ರ ಜೊತೆ ಜೋಳನೂ ಹಾಕ್ಯಾವ್ರಿ ಈಗ.
ಬರ್ರಿ ನೋಡೋಣ.
ಹ್ಞೂ ರೀ.
ಶೆಡ್ಗೆ ನಿಮ್ಗೆ ಭಾಳ ಮಸ್ತ್ ಮಾಡ್ರಿ ನೀವು ಶೆಡ್ ಎಲ್ಲ ಆರಾಮಾಗಿ.
ಹ್ಞೂ ರೀ. ಹ್ಞೂ ರೀ.
ಕೆಮಿಕಲ್ ಹೊಡೆದ್ರೆ ಬರಲ್ಲ ಅವು.
ಇಲ್ರಿ, ಬರೋದಿಲ್ರಿ.
ಹಾಂ
ಸಗಣಿ ಗೊಬ್ಬರ ಎಲ್ಲಿ ಚಲೋ ಹೊತ್ನ್ಯಾಗ ಗೊಬ್ಬರ ತಂದ್ರಿ ತಾವರಿ.
ಹಾಂ ಹಾಂ.
ಇನ್ನು
ಓ ಹೌದಲ್ರಿ ಮೇಡಮ್. ಹಾಂ
ನೋಡ್ರಿ ಇದು ನೋಡ್ರಿ, ಫುಲ್
ಹಾಂ
ತಿಪ್ಪೆ ಒಳಗ ನಾವು ಏನು ಬಿಡೋದೇ ಬ್ಯಾಡ್ರಿ, ತಾವ ಬರ್ತಾವ್ರಿ ಇದು.
ಹಾಂ. ಹಾಂ
ಇದು ನೋಡ್ರಿ, ನಾವೇನ್ ಎಕ್ಸ್ಟ್ರಾ ತೊಟ್ಟಿ ಕಟ್ಟೋದೇ ಬ್ಯಾಡ್ರಿ.
ಹಾಂ.
ಅಗದಿ ಚಂದ ಸಗಣಿ ಹಾಕ್ಬಿಟ್ರಿ ಒಂದು ಹಸಿ ಬಿಟ್ಟು ಬಿಟ್ರಿ ಸಗಣಿ ಅಷ್ಟೇ ರೀ.
ಸಗಣಿ ಏನೇನು ಹಾಕಿರಿ ಇದಕ್ಕೆ? ಹಾಂ
ಸಗಣಿ ರೀ, ಉಳ್ದದ್ ಮಣ್ಣು ರೀ, ವೇಸ್ಟ್ ಹೊಟ್ಟೆ ಏನು ಇರ್ತದಲ್ರಿ ಲಾಸ್ಟಿಗೆ ತಿನ್ಲಾರ್ದ ಲಾಸ್ಟಿಗೆ ಉಳಿದಿರ್ತೀರಿ ಸ್ವಲ್ಪ ಮಣ್ಣಂತದ ಅದು.
ಹಾಂ ಹಾಂ
ಮತ್ತೆ ಕಸ ಅಂದ್ರೆ ನಮ್ದು ಸಗಣಿದ ಅಷ್ಟೇ ರೀ.
ಹಾಂ ಹಾಂ.
ಅದನ್ನ ಅಷ್ಟೇ ಹಾಕಿರ್ತೇವ್ರಿ. ಅದು ಸ್ವಲ್ಪ ನೀರು ಹೊಡೆದಿರ್ತೇವ್ರಿ.
ನೀರು ಹೊಡಿತೀರಿ?
ನೀರು ಹೊಡೆದಿರ್ತೇವ್ರಿ.
ಹಾಂ.
ಒಂದೇ ಸರಿಗೆ ಏನೋ ತಂದು ಬಿಟ್ಟದ ಅಷ್ಟೇ ರೀ. ನಾ ಒಂದು 2 ಕಿಲೋ ತಂದಿದ್ದೆ ರೀ, ಅವ್ನ ಅಷ್ಟೇ ಬಿಟ್ಟಿದ್ದೆ ರೀ.
ಹ್ಞೂ.
ತಿರುಗಿ ಫುಲ್ ತಿಪ್ಪೆ ಎಲ್ಲ ಆಗೈತ್ರಿ.
ಫುಲ್ಲು ಇದು ಇಷ್ಟೆಲ್ಲ ಕಣ್.
ಫುಲ್ ತಿಪ್ಪೆ ಎಲ್ಲ ಹುಳ ಐತ್ರಿ, ಪೂರ್ತಿ ಹುಳ ಐತ್ರಿ.
ಹಾಂ.
ಇದನ್ನ ಹೊಲ್ದಾಗ ಬಿಟ್ಬಿಟ್ರಿ ಅಂದ್ರೆ ನಮ್ಗೆ ನ್ಯಾಚುರಲ್ ರೀ ಇದು.
ಹ್ಞೂ.
ಅಂದ್ರೆ ಎಲ್ಲಿ ಎರು ಹುಳ ಅದಾವು ಆ ಮಣ್ಣು ಜೀವಂತ ಐತಿ ಅಂದಂಗ್ರಿ,
ಹಾಂ, ಅವು ಇಲ್ಲ ಅಂದ್ರೆ ಇದು ಮಣ್ಣು ಸತ್ತಿದೆ ಅಂತ.
ಮಣ್ಣು ಸತ್ತದೆ ಅಂದಂಗ್ರಿ.
ಓ.
ಅದ್ರೊಳಗ ಏನಂತಂದ್ರ ಮಣ್ಣಿನೊಳಗೆ ಎಲ್ಲಾನು ಓಡಾಡಿದ್ರೆ ಏನಾಗ್ತೈತೆ ಅಂದ್ರೆ ಗಾಳಿ ಬೆಳಕು ನೀಟಾಗಿ ಅದ್ರೊಳಗೆ ಹೋಗತ್ರಿ ಮಣ್ಣಿನೊಳಗ.
ಹ್ಞೂ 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 ಹ್ಞೂ.
ಅಂದ್ರೆ ಮಣ್ಣು ಜೀವಂತ ಐತಿ ಅಂದಂಗ್ರಿ, ಒಳ್ಳೆ ಬೆಳೆ ಬರ್ತದೆ. ಈಗ ನೋಡ್ರಿ, ಕಳಿ ಇತ್ತು ಇವೆಲ್ಲ ಇದ್ವು ಅಂದ್ರೆ ಮಣ್ಣು ಜೀವಂತ ಐತಿ ಅಂದಂಗ್ರಿ.
ಹಾಂ
ಈಗ ನಾವೇನ್ ಮಾಡ್ತೇವ್ರಿ, ಕಳೆ ತೆಗೆಯೋ ಸಲುವಾಗಿನ ವೀಡಿ ಸೈಡ್ ಎಲ್ಲ ಹಾಕಿಬಿಡ್ತೇವ್ರಿ.
ಹಾಂ
ಅದು ಮಣ್ಣು ಆಗಿನ ಮಟ್ಟಿಗೆ ನಮ್ಗೆ ಬಾ ಅಂದ್ರೆ ಲೇಬರ್ದು ಉಳಿಸ್ಬೋದ್ರಿ.
ಹಾಂ
ಬಟ್ ಮಣ್ಣಿಂದೆಲ್ಲ ಅಂಶನ ಹೋಗ್ಬಿಡ್ತ್ರಿ ಅದ್ರೊಳಗೆ.
ಹಾಂ ಹಾಂ.
ವಿಷ ಕೊಟ್ಟಂಗ್ರಿ ನಾವು ಮಣ್ಣಿಗೆ. ಕಳೆನಾಶಕ ಹೊಡಿಬಾರ್ದ್ರಿ ನನ್ನ ಪ್ರಕಾರ. ಎಡೆ ಹೊಡಿಬೇಕ್ರಿ,
ಹ್ಞೂ
ಕೈಲೇ ಕಳೆ ತೆಗಿಬೇಕ್ರಿ.
ಹ್ಮ್.
ಈಗೆಲ್ಲ ಏನ್ ಪ್ರಾಬ್ಲಮ್ ಇರೋದ್ರಿಂದ ಎಲ್ಲರೂ ಬಿಡಿ ಸೈಡ್ ಹೊಡಿತಾರ್ರಿ.
ಹಾಂ.
ಬಟ್ ಮಣ್ಣಿಗೆ ನಾವು ವಿಷ ಕೊಟ್ಟಂಗ್ರಿ.
ಅಯ್ಯೋ.
ಹಾಂ, ಹ್ಞೂ ರೀ.
ಹ್ಮ್. ಏನಿಲ್ಲ,
ಮಣ್ಣು ತಿಂತದ್ರಿ, ಮಣ್ಣು ಅಗದಿ ಒಳ್ಳೆ ಫಲವತ್ತಾದ ಗೊಬ್ಬರ ಕೊಡ್ತ್ರಿ ನಮಗೆ. ಸಗಣಿ ತಿಂದು ಅದನ್ನ ಇದು ಮಾಡ್ತದ್ರಿ.
ಹಾಂ.
ಇದನ್ನ ನಾವು ಸಗಣಿ ಗೊಬ್ಬರ, ಅದಕ್ಕೆ ಹೆಚ್ಚಿಗೆ ಸಗಣಿ ಗೊಬ್ಬರ, ಬೇವಿನ ಹಿಂಡಿ ಇವೆಲ್ಲ ಭೂಮಿ ಕೊಡ್ಬೇಕ್ರಿ.
ಅದಕ್ಕೆ ಎರೆಹುಳು ರೈತನ ಮಿತ್ರ ಅಂತ ಹೇಳಿ.
ಮಿತ್ರ. ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ,
ಹಾ. ಓ, ಆ ಪ್ರಯೋಗ ಮಾಡಿದಿರಿ ಇಲ್ಲಿ.
ಹ್ಞೂ ರೀ.
ಇದನ್ನ ಯಾಕೆ ಮತ್ತೆ ಬೇರೆ ಮಾಡಿದ್ರಿ? ಇದ್ರದ್ದು ಏನು ಕಾನ್ಸೆಪ್ಟ್ ಇದು?
ಇದು ಏನಿಲ್ರಿ, ನಮಗ ಮಾರಾಟಕ್ಕೆ ರೀ ಇದು.
ಹ್ಮ್. ಮಾರಾಟಕ್ಕ ಮಾಡ್ತೀರಿ?
ಇದನ್ನ ಮಾರ್ತೇನ್ರಿ ಇದನ್ನ. ಇದ್ರ ಇದು ಎರೆಹುಳ ಗೊಬ್ಬರ ರೆಡಿ ಆಗೈತ್ರಿ ಈಗ.
ಹಾ ಹಾ, ಹೆಂಗಿದೆ?
ಇದನ್ನ ಮಾರಾಟ ಮಾಡ್ತೇನೆ ರೀ. ಇದನ್ನ 20 ರೂಪಾಯಿ ಕೆಜಿ ಕೊಡ್ತೇನೆ ರೀ.
20 ರೂಪಾಯಿ ಕಿಲೋ.
ಕಿಲೋ, ಹ್ಞೂ ರೀ.
ಹಾ.
ಹಾಂ, ಇದು ಗೊಬ್ಬರ ರೆಡಿ ಆಗೈತ್ರಿ ಈಗ ಪೂರ್ತಿ ಅಗದಿ.
ಹ್ಮ್.
ಇದನ್ನೇನ್ರಿ, ಹ್ಞೂ, ಇದಕ್ಕೂ ಡಿಮಾಂಡ್ ಐತ್ರಿ.
ಡಿಮಾಂಡ್ ಇದೆಯಾ ಇದಕ್ಕೂ? ಇದನ್ನ ಯಾರು ತಗೊಂಡೋಗ್ತಾರೆ ನಿಮ್ಮ ಹತ್ರ?
ರೈತರು ತೊಗೊಂತಾರೆ.
ಹೌದಾ?
ಹಾಂ, ರೈತರು ತೊಗೊಂಡು ಬಿತ್ತುವಾಗ ಕುರಿಗೆ ಜೊತೆಗೆ ಹಾಕ್ತಾರ್ರಿ.
ಈಗ ಎಷ್ಟು? ಹಾ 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 ಹಾ
ಅಗದಿ ಚಾ ಪುಡಿ ಆಗಿರ್ತರಿ ಇದು. ಹಿಂಗಾಗಿ ತೊಗೊಂಡು ಹೋಗ್ತಾರೆ. ಅಗದಿ ಏನಂದ್ರ ಫಲವತ್ರಿ ಇದು. ಭೂಮಿ ಕೊಟ್ಟಿದ್ರೆ ತತ್ತಿನ ಇರ್ತಾವ್ರಿ.
ಹಾ
ಅವ್ರ ಹೊಲಕ್ಕೆ ಹಾಕಿದ್ರೆ ಅಕಸ್ಮಾತ್ ಅವ್ರ ಕೆಮಿಕಲ್ ಯಾವ್ದು ಯೂಸ್ ಮಾಡಲಿಲ್ಲ ಅಂದ್ರೆ ಭೂಮಿ ಒಳಗೆ ಚಂದ ಬರ್ತೈತ್ರಿ, ಒಳ್ಳೆ ಬೆಳೆ ಬರುತ್ತೆ ರೀ.
ಹಾ.
ಎರೆಹುಳ ಗೊಬ್ಬರ ಭಾಳ ಚಲೋ ರೀ.
ಓಕೆ ಓಕೆ.
ಈ ಸಗಣಿ ಗೊಬ್ಬರದ 4 ಪಟ್ಟು ಶಕ್ತಿ ಇರ್ತೈತ್ರಿ ಇದ್ರೊಳಗೆ.
ಹ್ಮ್ ಹ್ಮ್ ಹ್ಮ್.
ಹ್ಞೂ ರೀ.
ಓಕೆ, ಅದ್ಭುತ. ಹ್ಮ್.
ಆಮೇಲೆ ಈ ಕಡೆ ಕಡ್ಲಿ ಒಟ್ಟು ಉಟ್ಕೊಂಡವ್ರಿ ಇತ್ಲಾಗ ಹಿಂದ್ರಿ.
ಎಲ್ಲಿ? ಹಾ, ಓಕೆ. ಈ ಆಮೇಲೆ ನೀವು ಎಲ್ಲ ಮಿಷಿನ್ ಗಿಷಿನ್ ಎಲ್ಲ ಇದಕ್ಕೆ ತರಿಸಿದ್ರ ಅಥವಾ ಹೊಲ ಎತ್ತಿನಿಂದನೇ ಮಾಡ್ತೀರಾ ಹೇಗೆ?
ಇಲ್ರಿ, ಎತ್ತಿಂದು ಮಾಡ್ತಾವ್ರಿ, ಟ್ರ್ಯಾಕ್ಟರ್ದು ಮಾಡ್ತಾವ್ರಿ.
ಹಾ, ಟ್ರ್ಯಾಕ್ಟರ್ದು ಮಾಡ್ತೀರಿ.
ಹಾಂ, ಇವು ಶೇಂಗಾ ರೀ ಬಂದದ್ದು. ಇದು ಹೊಸ ಹೊಟ್ರಿ, ಇದು ಹೊಸ ಹೊಟ್ರಿ ಇದು.
ಹಾ, ಇವು ಶೇಂಗಾ ಅನ್ರಿ ಇವು?
ಹಾಂ, ಶೇಂಗಾ ರೀ ಇವು. ಅಲ್ಲಿ ಶೇಂಗಾ ಹೊಟ್ಟೆವ್ರಿ ಅಲ್ಲಿ ರೀ.
ಎಲ್ಲಿ?
ಬೀಜ ಕಟ್ಕೊಂತವ್ರಿ ಈಗ ಅವ್ನು
ಹಾ ಹಾ. ಎಷ್ಟು ಎಷ್ಟು ಎಷ್ಟಾಗಿದೆ ಶೇಂಗಾ?
ಈಗ ಈ ವರ್ಷ ಭಾಳ ಕಡಿಮೆ ರೀ.
ಕಡಿಮೆ,
ಹಾಂ, ಹ್ಞೂ ರೀ, ಒಂದು 45 ಚೀಲ ಆಗ್ಯಾವ್ರಿ ಅಷ್ಟೇ ರೀ.
45 ಚೀಲ.
ಹ್ಞೂ ರೀ. ಈ ಸರಿ ಅಂದ್ರೆ ಒಂದು 5 ಎಕರೆ ಹಾಕಿದ್ವಿ ರೀ.
ಹಾ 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 ಹಾ.
ಈ ಸರಿ ಭಾಳ ಕಡಿಮೆ ರೀ. ಹಾಂ, ಹ್ಞೂ ರೀ, ಮಳೆ ಇಲ್ರಿ ಟೋಟಲ್ ಈ ವರ್ಷ ಭಾಳ ಇದಾತ್ರಿ ಇದು.
ಏನು ಮಳಿ ಕೈ ಕೊಡ್ತಂತ? ಹಾ. ಹ್ಞೂ. ಓ, ಇಲ್ಲಿ ಹೊಟ್ಟು ಇಷ್ಟಿಟ್ಟಿದ್ದೀರಿ?
ಇದು ಕಡ್ಲಿ ಹೊಟ್ರಿ ಇದು.
ಕಡ್ಲಿ ಹೊಟ್ಟು.
ಇದು ಹೋದ ವರ್ಷದ್ರಿ, ಈ ವರ್ಷ ಏನು ಹಾಕ್ಯಾವ್ರಿ, ಇನ್ನೂ ಬರೋದೈತ್ರಿ.
ಹಾ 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 ಹಾ.
ಹಾಂ
ಇದು ನಿಮ್ಮ ಹೊಲದಾಗ ಬೆಳೆದಿದ್ದು ಕಡ್ಲಿ ಹೊಟ್ಟಿದೆ.
ಹಾಂ, ಕಡ್ಲಿ ಹೊಟ್ರಿ. ಆಮೇಲೆ ಸ್ವಲ್ಪ ಹೊರಗೆ ತೊಗೊಂಡಿರ್ತೇವ್ರಿ, ಮತ್ತು ಹೊರ ಮಾರಕ್ಕೆ ತೊಗೊಂತೇನ್ರಿ.
ಓ, ಇದು ಸಾಲದೆ ಮತ್ತೆ ಹೊರಗಡೆ ಹೌದಾ? ಹಾ ಹಾ
ಹ್ಞೂ ರೀ, ಹ್ಞೂ ರೀ, ಬೇಕಾಕತ್ರಿ. ಮತ್ತೆ ಯಾಕಂದ್ರೆ ಕಡ್ಲಿ ಒಟ್ಟು ವರ್ಷ ಇಡೀ ಸಾಲಂಗಿಲ್ಲ ರೀ ನಮಗೆ, ನಮ್ಮ ಹೊಲದ ಅಷ್ಟಂದ್ರೆ ಸಾಲಂಗಿಲ್ಲ ರೀ.
ಹಾ
ಆಮೇಲೆ ಅದಕ್ಕೆ ಈ ವರ್ಷ ಏನು ಮಾಡಿದ್ರಿ, ಮಾರಕ್ಕೆ ತೊಗೋಬೇಕಂತಂದು ಒಂದು 15 ಎಕರೆ ಇದನ್ನ ಮಾಡ್ಕೊಂಡವ್ರಿ, ಲವಣಿಗೆ ಹಾಕೊಂಡವ್ರಿ ಹೊಲನ.
ಹಾ. ಹೌದಾ?
ಹ್ಞೂ ರೀ.
ಓಕೆ. ನೋಡ್ರಿ ಹೊಲ ಏನು.
ಇದು ಮೆಣ್ಸಿನ ಗಿಡ ರೀ.
ಹ್ಮ್.
ಈ ಸರಿ ಮಳೆ ಇಲ್ಲದಕ್ಕೆ ಅಷ್ಟು ಇಳುವರಿ ಚಲೋ ಬಂದಿಲ್ರಿ.
ಬಂದಿಲ್ಲ.
ಇಲ್ಲ ಇಲ್ರಿ, ಇದು ಬ್ಯಾಡಿ ಕಟ್ ಐತ್ರಿ, ಅದಾರ ಅರ್ಧ ಇಂಚ್ ಐತ್ರಿ ಬರೀ ಇದು.
ನಿಮ್ದು ಬೋರ್ ಗೀರ್ ಇಲ್ಲ ಅನ್ರಿ? ಹಾ ಹಾ.
ಹ್ಞೂ ರೀ.
ಓಕೆ. ಎಷ್ಟಿದೆ ರೀ ಇದು?
ಇದು ಟೋಟಲ್ ಒಟ್ಟು ಎಲ್ಲ ಸೇರಿ 4 ಎಕರೆ ಐತ್ರಿ ಇದು.
ಎಲ್ಲ ಸೇರಿನೇ 4 ಎಕರೆ ಅದ್ರಾಗ.
ಎಲ್ಲ ಸೇರಿ. ಅದ್ರೊಳಗೆ ನಾವು ಶೆಡ್ ಬಿಟ್ಟು ಉಳಿದ್ ಏನೈತಲ್ರಿ, ಇದನ್ನ ಹಾಕೊಂಡವ್ರಿ, ಮೆಣಸಿನ ಗಿಡ ಹಾಕೊಂಡವ್ರಿ.
ಹಾ ಹಾ.
ಹಾಂ,
ಈ ಯಾವ ಮೆಣಸಿನ ಗಿಡ ರೀ?
ಇದು ಬ್ಯಾಡಿ ಕಡ್ಡಿ ವೆರೈಟಿ ರೀ ಇದು.
ಬ್ಯಾಡಗಿ ಕಡ್ಡಿ ವೆರೈಟಿ.
ಕಡ್ಡಿ, ಹಾಂ, ಕಡ್ಡಿ ರೀ.
ಹಾಂ. ನೀವು ಇದನ್ನೇ ಪುಡಿ ಮಾಡ್ತೀನಿ ಅಂತ ಹೇಳಿದ್ದು.
ಹಾಂ, ಪೌಡ್ರ್ ಮಾಡ್ತೇವ್ರಿ.
ಹಾ.
ಈಗ ನೋಡ್ರಿ, ಇದು ಈ ಥರ ಬರುತ್ತೆ ರೀ ಇದು.
ಓಕೆ. ಹಾ ಹಾ ಹಾ. ಹೋ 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 ಹೋ.
ಇದು ಈ ಟೈಪ್.
ಪಕ್ಕಾ ಬ್ಯಾಡಗಿ ಮೆಣಸಿನ್ಕಾಯಿ ಇದೆ.
ಹಾಂ, ಬ್ಯಾಡಿ ಕಡ್ಡಿ ರೀ. ಹ್ಞೂ ರೀ, ಹ್ಞೂ ರೀ.
ಹಾ.
ಹಾಂ ಹಾಂ ಎಷ್ಟು ಬರ್ತರಿ ಇದು ಇಳುವರಿ?
ಇದು ಆಕ್ಚುಲಿ ಹಂಗ್ ನೋಡಿದ್ರೆ 5-6 ಕ್ವಿಂಟಲ್ ಬರ್ಬೇಕ್ರಿ.
ಹಾಂ
ಈ ಸರಿ ನಮ್ದು ಹೇಳ್ತೇನ್ರಿ, ಮಳಿ ಚಲೋ ಇಲ್ಲದಕ್ಕ.
ಹಾಂ ಒಂದು ಕ್ವಿಂಟಲ್ಗೆ ಏನು ರೇಟ್ ಐತ್ರಿ?
ಈಗ ಅದು ಈ ಸರಿ ನೋಡ್ಬೇಕ್ರಿ ಸರ್.
ಹಾಂ
ಹೋದ್ ಸರಿ 80 ಮಟ ಆಗೈತ್ರಿ, 70-80 ಸಾವಿರದ ಮಟನ ಆಗೈತ್ರಿ, 50-60 ಮೆಣಸಿನ್ಕಾಯಿ ಇದ್ದಂಗೆ ರೀ.
ಹಾಂ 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 ಹಾಂ
ಬಟ್ ಈ ಸರಿ ನೋಡ್ಬೇಕ್ರಿ ಏನ್ ರೇಟ್, ಈ ಸರಿ ಹೆಚ್ಚಿಗೆ ಆಗ್ಬೋದು ಅನ್ನತಕ್ಕಂಥದ್ದು ಐತ್ರಿ ಸರ್.
ಹಾಂ ಹಾಂ ಹಂಗಾರೆ ನೀವು ಹೇಳೋ ಪ್ರಕಾರ ಒಂದು 3.5-4 ಲಕ್ಷ ರೂಪಾಯಿದ್ದು ಆಗ್ತಿತ್ತು.
ಹ್ಞೂ ರೀ, ಆಗ್ತಿತ್ರಿ ಸರ್. ಬಟ್ ಈ ಸರಿ ನೀರು ಮಳೆ ಇಲ್ರಿ, ಈ ಸರಿ ಪೂರ್ತಿ ಬರನಾದಂಗೆ ಆಗೈತ್ರಿ.
ಹಾಂ ಹ್ಞೂ
ಅದ್ರೊಳಗೆ ಇಷ್ಟು ಬಂದ್ರೆ ನಮ್ಮ ಪುಣ್ಯ ರೀ.
ಪುಣ್ಯ.
ಹ್ಞೂ ರೀ.
ಓಕೆ. ಆ ಶೆಡ್ ಕಟ್ಸಿರಲ್ಲ, ಅದೇ ಅದಕ್ಕೆ ಅದು ಏನು?
ಅದು ಇಲ್ರಿ, ಅದು ನಮಗ ಇಲ್ಲಿ ಆರಾಮ್ ಹೋಗಿ ಕುತ್ಕೊಂಡು ಊಟ ಮಾಡಾಕ ಊಟ ಅದು ನಂದು ಪ್ಲಾನ್ ಬ್ಯಾರೆನ ಐತ್ರಿ ಇನ್ನು.
ಹಾಂ, ಅದೊಂದು ಏನೋ ಹೊಸ ನೋಡಿದೆ ನಾನು.
ಅಂದ್ರೆ ನಾವು ಮಾಡಿರ್ತಕ್ಕಂಥ ಉತ್ಪನ್ನಗಳನ್ನ ಅಲ್ಲಿ ಇಟ್ವಿ ಅಂದ್ರೆ ಬಂದರಿಗೆ ಹೋದರಿಗೆ ನೋಡಿ ಅಲ್ಲೇ ಮಾರ್ಕೆಟಿಂಗ್ ಅಲ್ಲೇ ಮಾಡ್ಬೋದು ಅನ್ನೋದು ವಿಚಾರನೂ ಐತ್ರಿ.
ಹಾಂ, ಇಲ್ಲೇ ಹೊಲ್ದಾಗ ಮಾರೋದು.
ಹಾ, ಹೊಲ್ದಾಗ ಈಗ ಮನೆಗೆ ಹೋಗ್ಬೇಕ್ರಿ, ಮತ್ತೆ ಅಲ್ಲಿ ತಗೊಂಡು ಮಾರ್ಬೇಕು. ಅದ್ರ ಬದ್ಲಿ ಫುಲ್ ಟೈಮ್ ಇಲ್ಲೇ ಇರ್ತಾನೆ, ಇಲ್ಲೇ ಮಾಡಿ ಮಾರಾಟ ಮಾಡ್ಬೇಕು ಅನ್ನೋದು ಐತ್ರಿ ತಲೆ.
ಹಾಂ, ಹೌದಾ?
ಹ್ಞೂ ರೀ
ಹಂಗಾರೆ ಮುಂದಿನ ದಿನಗಳಲ್ಲಿ ಅವನು ನೋಡ್ಬೋದು ನಾವು.
ಹ್ಞೂ ರೀ ಹ್ಞೂ ರೀ ಸರ್.
<laughs> ಓಕೆ, ಭಾಳ ಇಂಪಾರ್ಟೆಂಟ್ ಏನು ತುಂಬ ಜನಕ್ಕೆ ಮೇಡಮ್, ಉತ್ಪನ್ನ ಮಾಡ್ತೀವಿ, ಬಂಡವಾಳ ಹಾಕ್ತೀವಿ, ಎಲ್ಲವನ್ನೂ ಹಾಕ್ತೀವಿ. ತುಂಬ ಜನಕ್ಕೆ ಕೊರತೆ ಇರೋದು ಮಾರ್ಕೆಟಿಂಗ್ದು. ನನ್ನ ಪ್ರಾಡಕ್ಟನ್ನು ನಾನು ಹೇಗೆ ಮಾರಲಿ ಅನ್ನೋದೇ ಇದೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಈಗ ನೋಡ್ರಿ, ನಾವು ಒಂದು ಪ್ರಾಡಕ್ಟ್ ನಮ್ದು ಮಾರುಕಟ್ಟೆ ಒಳಗ ಈ ಎಲ್ಲರೂ ಮಾಡ್ತಾರ್ರಿ, ಭಾಳ ಮಂದಿ ಖಾರ ಕೊಡ್ತಾರ್ರಿ, ಖಾರ ಮಾರ್ತಾರ್ರಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಎಲ್ಲರ ಖಾರಕ್ಕಿಂತ ನಮ್ದು ಖಾರ ವಿಭಿನ್ನ ಆಗಂದ್ರೆ ನಾವು ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕ್ರಿ ಫಸ್ಟ್.
ಹ್ಞೂ ಹ್ಞೂ
ಈಗ ಒಂದ್ ಸರಿ ಒಬ್ರಿಗೆ ಕಸ್ಟಮರ್ಸಿಗೆ ಹೋತಂದಾಗ ಅದ್ರ ಫೀಡ್ಬ್ಯಾಕ್ ತಗೋಬೇಕ್ರಿ.
ಹ್ಞೂ ಹ್ಞೂ
ಆಮೇಲೆ ಅವರು ತಗೊಂಡ್ಮೇಲೆ ಅದ್ರದ್ದು ನಮ್ದು ಚಲೋ ಐತೆ ಅಂದ್ಮೇಲೆ ಅವ್ರು 4 ಮಂದಿ ಹೇಳಿ ಹೇಳ್ತಾರೆ ಅವ್ರದ್ದು ಉತ್ಪನ್ನ ಚಲೋ ಐತೆ ಅಂತಂದು.
ಹ್ಞೂ ಹ್ಞೂ ಹ್ಞೂ
ಅದು ಆ 4 ಮಂದಿಗೆ ಜೊತೆಗೆ ನಮ್ದು ಕಾಂಟ್ಯಾಕ್ಟ್ ಬಳಸ್ಕೋಬೇಕ್ರಿ. ಈಗ ನಮ್ದು ಈಗ ವಾಟ್ಸಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಭಾಳ ಕಡೆಗೆ ಬಂದ್ರೆ ನೋಡ್ತಾರ್ರಿ.
ಹ್ಞೂ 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 ಹ್ಞೂ
ಹಿಂಗಾಗಿ ಆ ಮುಖಾಂತರ ನಂದು ಈಗ ಮಾರ್ಕೆಟಿಂಗ್ ಆಗತೈತ್ರಿ, ಸೇಲ್ ಆಗತೈತ್ರಿ.
ಹ್ಞೂ
ಈಗ ನಾ ಎಲ್ಲೂ ಎಕ್ಸ್ಟ್ರಾ ಆ್ಯಡ್ ಏನು ಕೊಟ್ಟಿಲ್ರಿ.
ಹ್ಞೂ ಹ್ಞೂ
ಬಟ್ ಈಗ ರಿಲೇಟಿವ್ಸು, ಫ್ರೆಂಡ್ಸು, ಟೀಚರ್ಸು ಇವರೆಲ್ಲ ನೋಡಿದ್ರೆ ಅಷ್ಟೇ ಇದು ನಂದು ಪ್ರಾಡಕ್ಟ್ ಯೂಸ್ ಮಾಡಿ ಮೇಲೆ ಚಲೋ ಐತಿ ಅಂತ ಖಾತ್ರಿ ಆದ್ಮೇಲೆ ಅಂದ್ರೆ ನಂಬಿಕೆ ಇರ್ಬೇಕ್ರಿ.
ಹ್ಞೂ
ಈಗ ನಾ ಮಾಡ್ತೀನಿ, ಚಲೋದಾಗ ಕೊಡ್ತೇನೆ ಅವ್ರಿಗೆ ಅನ್ನೋದು ಇದ್ದಾಗ 100% ನಮ್ಮ ಹತ್ರ ಬರ್ತಾರೆ ತಿರ್ಗಾ ಅವ್ರು.
ಹ್ಞೂ ಹ್ಞೂ ನೀವು ಒಂದ್ಸಲ ತೊಗೊಂಡ್ರು ನಡೀತಿತ್ತು ಬಿಡು ಅಂತೇಳಿ ಮಿಷಿನ್ನಾಗ ಹಾಕಿ ಕೊಟ್ರೆ ನಡೆಯಂಗಿಲ್ಲ.
ಹಾಕಿ ಕೊಟ್ರೆ ನಡೆಯಂಗಿಲ್ರಿ, ನಡೆಯಂಗಿಲ್ರಿ. ನಾವ್ ಇವತ್ತು ಕೊಟ್ಟದ ಖಾರ ನಮ್ಗೆ ನೆಕ್ಸ್ಟ್ ಇಯರ್ ಕೇಳಿದಾಗೂ ನಮ್ಗೆ ಅದು ಅಂಥದ್ದು ಚಲೋ ಖಾರನ ಕೊಡ್ಬೇಕ್ರಿ.
ಹಾಂ, ಹಂಗೆ ಇರು.
ಅದು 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 ಒಂದು ಇದನ್ನ ಇಟ್ಕೊಂಡ್ರೆ ಮಾತ್ರ ನಂಬಿಕೆ ಉಳಿತೈತ್ರಿ.
ಹ್ಞೂ
ಅಂದ್ರ ಅಂತ ಖಾರ ಕೊಟ್ರೆ ಮಾತ್ರ ಅವ್ರು ತಮ್ಮ ಹತ್ರ ತಗೊಂತಾರೆ. ಈಗ ಒಂದ್ಸರಿ ಈಗ ನೋಡ್ರಿ, ಈಗ ಏನ್ ಮಾಡ್ತಾರ, ರೊಟ್ಟಿ ಮಾರಾಟ ಮಾಡ್ತಾರ್ರಿ.
ಹ್ಞೂ
ಜೋಳದ ರೊಟ್ಟಿ ಅಂತಂದ್ ಅದ್ರೊಳಗೆ ಅಕ್ಕಿ ಹಿಟ್ಟು ಹಾಕಿ ಅಕ್ಕಿ ರೊಟ್ಟಿ ಮಾಡಿಬಿಡ್ತಾರ್ರಿ.
ಹ್ಞೂ
ಜನ ನಂಬಂಗಿಲ್ರಿ, ಒಂದ್ಸರಿ ತಗೊಂತಾರೆ, ಎರಡನೇ ಸರಿ ಅವ್ರ ಕಡೆ ಕೊಡಂಗಿಲ್ರಿ, ಯಾಕೆ ಅಕ್ಕಿ ಮಿಕ್ಸ್ ಮಾಡ್ತಾರ ಅವ್ರು ಅಂತಂದು.
ಹ್ಞೂ ಕೊಡಂಗಿಲ್ಲ.
ಬಟ್ ನಮ್ದು ಹಂಗಿಲ್ರಿ, ಪೂರ್ತಿ ಚಲೋ ಖಾರದ ರೀ, ಚಲೋ ಮೆಣಸಿನ್ಕಾಯಿನ ನಾವು ಕುಟ್ಟಿ ತುಂಬ ತೆಗೆದು ನೀಟಾಗಿ ಕೆಂಪಕಾಯಿ ಅದು ಬ್ಯಾಡಿ ಕಡ್ಡಿದ ಹಾಕಿ ಮಾಡೋದ್ರಿಂದ ಇದು ಕ್ವಾಲಿಟಿ ಚಲೋ ಇರೋದ್ರಿಂದ ನಮ್ಮ ಹತ್ರನ ಬರ್ತಾರೆ. ಈಗ ಹೋದ ವರ್ಷ 2 ಕೆಜಿ ಆರ್ಡರ್ ಮಾಡ್ತಾರೆ, ಈ ಸರಿ 5 ಕೆಜಿ ಮಾಡ್ಯಾರ್ರಿ.
ಹ್ಞೂ ಹ್ಞೂ
5 ಕೆಜಿ ಆರ್ಡರ್ ಇದ್ರೆ 10 ಕೆಜಿ. ಆಮೇಲೆ ತಮ್ಮ ಫ್ರೆಂಡ್ಸ್ಗೆಲ್ಲ ಹೇಳ್ಯಾರ್ರಿ.
ಆಮೇಲೆ ಇದು ಈ ಭಾಳ ದಿವಸ ತಡೆಯುತ್ತಾ? ಎಷ್ಟು ದಿವಸ?
ಹಾ, ತಡೀತ್ರಿ, ಒಂದ್ ವರ್ಷದ ಮಟ್ಟ ಏನಾಗಲ್ರಿ, ಏನಾಗಲ್ರಿ.
ಏನೂ ಆಗಲ್ಲ. ಹಾಂ ಹಾಂ,
ಆಮೇಲೆ 6-7 ತಿಂಗಳ ಮಟ್ಟ ಅಂತೂ ಕಲರ್ ಅಂತೂ ಹೋಗೋದೇ ಇಲ್ರಿ.
ಹೋಗೋದಿಲ್ಲ.
8 ತಿಂಗಳ ಮಟ್ಟ ಕಲರ್ ಹಂಗೆ ಇರುತ್ತೆ ರೀ.
ಹಾಂ
ಬಟ್ ತುಂಬ ಹಾಕಿ ಇದು ಮಾಡ್ಕೊಟ್ಟಿದ್ರೆ ಏನಾಗತ್ತೆ ರೀ, ಬೆಳ್ಳಗಾಗ್ಬಿಡ್ತ್ರಿ ಗುಂಟ್ರ.
ಹಾಂ, ನೀವು ತುಂಬ ತೆಗಿತೀರಿ.
ಹಾ, ತುಂಬ ತೆಗೆದು ನೀಟಾಗಿ ನಾ ಮಾಡಿರ್ತಾವ್ರಿ. ಆಮೇಲೆ ಕುಟ್ಟಿದ್ದು ಭಾಳ ಇದು ಇರುತ್ತೆ ರೀ, ಕಲರ್ ಹಂಗೆ ಇರುತ್ತೆ ರೀ, ಆಮೇಲೆ ರುಚಿನೂ ಬರತ್ತೆ ರೀ ಅದು.
ಹ್ಞೂ ಹ್ಞೂ ಹ್ಮ್ ಹ್ಮ್. ಒಟ್ಟು ವಿಭಿನ್ನ ಬೆಳೆ ಬೆಳಿತೀರಿ.
ಹ್ಞೂ ರೀ,
ಆಮೇಲೆ ಏನು ಮೆಡಿಸಿನ್ ಮುಕ್ತ, <laughs> ಸಾವಯವ ಕೃಷಿ.
ಹ್ಞೂ ರೀ, ಹ್ಞೂ ರೀ, ಹೌದು. ಈಗ ನಾವು ಕೃಷಿ ಅಂದ್ರೆ ಅದ್ರ ನಾವು ಬೀಜ ತೆಗೆದಿಟ್ಕೋಬೇಕ್ರಿ, ಮತ್ತೆ ಮೇಲೆ ಅದನ್ನ ನಮ್ಮ ಮನೆಗೆ ಉಪಯೋಗ ಮಾಡ್ಬೇಕ್ರಿ, ಹೆಚ್ಚಾದನ್ನ ಮಾರ್ಬೇಕ್ರಿ.
ಹಾ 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 ಹಾ.
ಅಂದಾಗ ಮಾತ್ರ ಅದು ನಮ್ಗೆ ಕೃಷಿ ಲಾಭ ಐತ್ರಿ.
ಕೃಷಿ ಲಾಭ ಐತಿ.
ಹೌದ್ರಿ.
ಹಾ, ಇದು ಏನು ಜೋಳ ನಿಮ್ದು?
ಇದು ಜೋಳ ರೀ, ಸೈಡಿಗೆ ನಾವು ಬಾರ್ಡ್ರಿಗೆ ಜೋಳ ಹಾಕಿರ್ತೇವ್ರಿ.
ಹಾ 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 ಹಾ, ಓಕೆ. ಆಮೇಲೆ ಒಂದು ಆಪಾದನೆ ಇದೆ, ಉತ್ತರ ಕರ್ನಾಟಕದ ಕಡೆ ಮಳಿ ಆಗೋದಂತ ಇದು ಬರಗಾಲ ಪ್ರದೇಶ, ಇಲ್ಲಿ ಕೃಷಿ ಮಾಡಿ ಬದುಕಕ್ಕಾಗೋದಿಲ್ಲ ಅಂತ ಸುಮಾರು ಜನ ಹೇಳ್ತಾರೆ.
ಹ್ಞೂ ರೀ, ಹೌದ್ರಿ, ಹೌದ್ರಿ, ಹ್ಞೂ ರೀ.
ಅದು ಏನು ಹೇಳ್ತೀರಿ ಅದಕ್ಕೆ?
ಇಲ್ರಿ, ಬರಗಾಲ ಇರೋದಂತ್ರು ಸತ್ಯನ ರೀ. ಈ ವರ್ಷ ಪೂರ್ತಿ ಬರ ಆಗೈತ್ರಿ ನಮ್ದು.
ಹಾ ಹಾ,
ಅದು ಮಳಿ ಪ್ರಮಾಣ ಬಹಳ ಕಡಿಮೆ ರೀ ಇಲ್ಲಿ.
ಕಡಿಮೆ.
ಆದ್ರೆ ನಾವು ಇಲ್ಲಿ ಬದುಕ್ಬೇಕಂದ್ರೆ ಇವು ಅಲೈಡ್ ಅಗ್ರಿಕಲ್ಚರ್ ಮಾಡ್ಲೇಬೇಕ್ರಿ. ನಾವು ಕೃಷಿಯೇತರ ಚಟುವಟಿಕೆ ಮಾಡ್ಕೊಂಡಾಗ ಮಾತ್ರ. ನಾ ಹೇಳಿದ್ನಲ್ರಿ, ಈಗ ಆಕಳ ಸಾಕಿದ್ವಿ, ನಾ ಹೇಳಿದೆ.
ಹಾ ಹಾ ಹಾ, ಓಕೆ ಓಕೆ.
ಆಕಳ ಸಾಕೋದ್ರಿಂದ ನಮ್ಗೆ ಮನಿಗೆ ಹಾಲಾತು, ಮಾರಾಕ್ ಒಂದ್ 2 ಲೀಟರ್ ಕೊಟ್ರೆ ನಮ್ಮ ಹೆಣ್ಮಕ್ಳ ಕೈಯಾಗ ದುಡ್ಡು ಇರುತ್ತೆ, ಮನಿದೆಲ್ಲ ಖರ್ಚು ಮಾಡ್ಕೊಂಡು ನಡೆಸ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಇದ್ರ ಜೊತೆಗೆ ಈಗ ಕೋಳಿ ಸಾಕಾಣಿಕೆ, ತತ್ತಿ ಮಾರ್ತೇನ್ರಿ.
ಹ್ಮ್ ಹ್ಮ್. ತತ್ತಿ ಮಾರ್ತೀರಿ?
ಹಾ, ತತ್ತಿ, ಜವಾರಿ ತತ್ತಿ.
ಹಾ. ಹ್ಮ್.
ಆ ತತ್ತಿ ಮಾರೋದ್ರಿಂದ ನಮ್ಗೆ ಏನಾಕತ್ರಿ, ದಿನ ದಿನ 30-40 ತತ್ತಿ ಮಾರ್ತಾವ್ರಿ.
ಹಾ,
10 ರೂಪಾಯಿಗೆ ಒಂದ್ ತತ್ತಿ ಕೊಟ್ರೆ 300-400 ರೂಪಾಯಿ ರೊಕ್ಕ ಬಂತ್ರಿ ನಮ್ದು ನಮಗ್.
ಓಕೆ.
ಹಾ, ಅದು ನಮ್ಗೆ 300-400 ರೂಪಾಯಿ ಅದು ಉಳಿತಂದ್ರಿ.
ಹಾ
ಆ 300-400 ರೂಪಾಯಿ ನಾವು ಒಂದ್ ಲೇಬರ್ ಚಾರ್ಜ್ ಕೊಡ್ಬೋದ್ರಿ, ಇಲ್ಲ ನನ್ನ ಲೇಬರ್ ಚಾರ್ಜ್ ತಕೋಬೋದ್ರಿ.
ಹಾ, ಓಕೆ.
ಹಾ, ಇದು ಏನಾಗ್ತೈತೆ ಅಂದ್ರೆ ನಮ್ಗೆ ಹೊರೆ ಕಡಿಮೆ ಆಗ್ತದ್ರಿ. ಈ ಬರೀ ಬೆಳೆ ಮೇಲೆ ನಾವು ಡಿಪೆಂಡೆನ್ಸ್ ಇತ್ತಂದ್ರ ನಮಗ ಆದಾಯ ಬರಂಗಿಲ್ರಿ.
ಹಾ,
ಇದ್ರ ಜೊತೆಗೆ ಇವೆಲ್ಲ ಮಾಡ್ಕೋಬೇಕ್ರಿ.
ಓ,
ಅಂದ್ರೆ ಅದಕ್ಕೆ ತಕ್ಕಂಗ ಶ್ರಮನ ಹಾಕ್ಬೇಕ್ರಿ ನಾವು.
ಹಾ
ಈಗ ನಾನು 8ಕ್ಕೆ ಬಂದು ನಾನು ಕಮ್ತ ಮಾಡ್ತೇನೆ ಅಂದ್ರೆ ಆಗಂಗಿಲ್ರಿ, ಎದ್ದು 4ಕ್ಕೆ ಕೇಳ್ಬೇಕಾಕತ್ರಿ.
<laughs> ಹಾ,
ಆಮೇಲೆ ಮನೇದ್ ಮಾಡ್ಕೋಬೇಕ್ರಿ, ಆಮೇಲೆ ಇವನ್ನೆಲ್ಲ ಮಾಡ್ಬೇಕ್ರಿ.
ಹ್ಮ್, ಓಕೆ.
ಇದ್ರೊಳಗೆ ಪೂರ್ತಿ ಇನ್ವಾಲ್ವ್ಮೆಂಟ್ ಬೇಕ್ರಿ.
ಓಹೋ, ಹಾ.
ಕಷ್ಟಪಟ್ರೆ ಆಕತ್ರಿ.
ಅದಕ್ಕೆ ನೀವು ಎಲ್ಲ ಮಾಡಿರಿ, ಕೋಳಿ ಸಾಕಿರಿ, ಆಡ್ ಸಾಕಿರಿ, ಹಾ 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 ಹಾ.
ಹ್ಞೂ ರೀ, ಎಲ್ಲ ಒಂದಿಲ್ಲ ಅಂದ್ರೂ ಒಂದ್ ಕೈ ಹಿಡಿತೈತ್ರಿ ನಮಗ. ಒಂದಿಲ್ಲ ಅಂದ್ರೂ ಒಂದು ನಮಗ್ ಕೈ ಹಿಡಿತೈತ್ರಿ.
ಈ ನಿಮ್ಮ ಕೃಷಿ ಪಾಠದಲ್ಲಿ ನಿಮ್ಮ ಇದನ್ನೇ ಹೇಳ್ಕೊಡ್ತಾರ ಅಥವಾ? ಹಾ, ಹೇಳ್ಕೊಡ್ತಾರ ಅವ್ರು ಹಿಂಗೆ?
ಹೌದ್ರಿ, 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 ಹೌದ್ರಿ. ಇದು ನಾ ಆಕ್ಚುಲಿ ನನಗೆ ಪ್ಲಸ್ ಪಾಯಿಂಟ್ ಅಂದ್ರೆ ನಾನು BSc agri ಓದಿದ್ರಿ. ನಾನು ಮೋಸ್ಟ್ಲಿ BSc agri ಮಾಡಿ ಓದ್ಲಿಕ್ಕೆ ನಾ ಇದನ್ನ ಮಾಡ್ತಿದ್ನೋ ಎಲ್ಲ ಗೊತ್ತಿಲ್ರಿ.
ಹಾ ಹಾ ಹಾ.
ನಾನು BSc agri ಓದಿದ್ರಿಂದನೇ ನನಗಿದು ಅನುಕೂಲ ಆತ್ರಿ.